ಆಮೇಲೆ ಯಾವುದೇ ಪದಾರ್ಥಗಳನ್ನು ಡ್ರೈ ಮಾಡಿ ಅದನ್ನು ಆರು ತಿಂಗಳ ನಂತರ ನೀವು ಊಟ ಮಾಡ್ಬೋದು. ಈ ಹೋಳಿಗೆ ಇದೆ, ಹೋಳಿಗೆ ಡ್ರೈ ಮಾಡಿಬಿಡೋದು. ಉಪ್ಪಿಟ್ಟಿದೆ, ಉಪ್ಪಿಟ್ಟನ್ನು ಡ್ರೈ ಮಾಡಿಬಿಡೋದು.
ಹ್ಮ್ ಹ್ಮ್ ಹ್ಮ್.
ಮೊಸರಿತ್ತು, ಮೊಸರು ಡ್ರೈ ಮಾಡಿಬಿಡೋದು.
ಓ.
ಸಾಂಬಾರು ಇತ್ತು ಅಂದ್ರೆ ಸಾಂಬಾರು ಡ್ರೈ ಮಾಡೋದು, ಅನ್ನನೂ ಡ್ರೈ ಮಾಡೋದು.
ಹಾ.
ಆನಂತರ ನೀವು ಎಲ್ಲಿ ಪ್ರವಾಸಕ್ಕೆ ಹೋಗ್ತೀರಿ ಅಥವಾ ಯಾರ ಮನೆಯಲ್ಲಿ ಹೆಣ್ಮಕ್ಳು ಇಲ್ದಾಗ ಅದನ್ನು ಅಷ್ಟೇ ಬಿಸಿನೀರು ಹಾಕೋದು. ಎಷ್ಟು ನೀರನ್ನು ಅದರೊಳಗಿಂದ ಸಕ್ ಮಾಡಿ ತೆಗ್ದೀವಿ ಅಷ್ಟು ನೀರು ಹಾಕಿಬಿಟ್ರೆ ಒಂದು ಮೂರರಿಂದ ನಾಲ್ಕು ನಿಮಿಷದಲ್ಲಿ ಅಡುಗೆ ತಯಾರಾಗಿಬಿಡುತ್ತೆ.
ಮೊದಲು ಅಡುಗೆ ಮಾಡೋದು, ಆಮೇಲೆ ಇದನ್ನ ಮಾಡೋದು, ಮತ್ತೆ ಮಾಡೋದು.
ಹಾ, ಅಡುಗೆ ಮಾಡಿ ಅದನ್ನು ಡ್ರೈ ಮಾಡೋದು. ಅಂಥದ್ದಕ್ಕಾಗಿ ಒಂದು ಡ್ರೈಯರ್ ಇದೆ, ವ್ಯಾಕ್ಯೂಮ್ ಡ್ರೈಯರ್ ನಮ್ಮಲ್ಲಿ.
ಓಹೋ, ಹಾ.
ಅದು ತುಂಬ ಅಪರೂಪದ ಡ್ರೈಯರ್ ಅದು.
ಸೊ ಇಷ್ಟನ್ನೆಲ್ಲ
ಇನ್ನು ನೀವೇನನ್ನವರು, ಈ ಸ್ವಾಮಿಗಳಿಗೆಲ್ಲ ಇವೆಲ್ಲ ಯಾಕೆ ಬೇಕು?
ಇಲ್ಲ, ನನಗೆ ಈಗ ಇದನ್ನೆಲ್ಲ ಕೇಳಿದ ಮೇಲೆ ಅನ್ಸುತ್ತೆ ಎಲ್ಲ ಸ್ವಾಮಿಗಳು ಇದನ್ನ ಮಾಡಬೇಕು ಅಂತ. ಯಾಕಂದ್ರೆ ಯಾರ ಸ್ವಾಮಿಗಳು ಇವತ್ತು ನಮ್ಮಲ್ಲಿ ಆ ಪರಂಪರೆ ಇದೆಯಲ್ಲ ಬುದ್ಧಿ, ನೀವು ಹೇಳಿದ್ರೆ ಕೇಳ್ತಾರೆ ಅವರು.
ಹೌದು, ಕೇಳ್ತಾರೆ ಜನ, ಕೇಳ್ತಾರೆ.
ಒಂದು ಬ ಒಂದು ಗೌರವ ಇದೆ ಭಕ್
ಆಮೇಲೆ ನಾವು ಹೇಳೋದಾದ್ರೆ ಅದು ಪ್ರಾಕ್ಟಿಕಲ್ ಆಗೋದನ್ನು ಹೇಳಬೇಕು, ಪ್ರಾಕ್ಟಿಕಲ್ ಇಲ್ದಂಥ ಮಾತುಗಳನ್ನು ಮಾತಾಡಬಾರ್ದು.
ಹಾ
ನಾವು ಸಹಿತ ನಾವು ಹೇಳಿದ್ರೆ ಕೇಳ್ತಾರೆ ಅಂದ್ರೆ ಬರ್ಬರ್ತಾ ನಮ್ಮ ಮೇಲೆ ವಿಶ್ವಾಸನೂ ಕಡಿಮೆ ಆಗುತ್ತೆ ಬರೀ ಮಾತಾಡಿದ್ರೆ.
ಹಾ ಹಾ.
ಒಂದು ವೇಳೆ ಅದು ಪ್ರಾಯೋಗಿಕವಾಗಿ ಇರಲಿಲ್ಲ ಅಂದ್ರೆ ನಮ್ಮ ಮಾತು ಆ ಸ್ವಾಮಿಗಳು ಮಾತಾಡ್ತಾರೆ ನಡೀತೈತೆ, ಈ ಕಡೆ ಕೇಳಿ ಈ ಕಡೆ ಬಿಟ್ಟು ಹೋಗಿಬಿಡ್ತಾರೆ.
ಇಲ್ಲಿ ಯಂತ್ರ ಕಟ್ತಿ ಯಂತ್ರ ಕಟ್ತೀನಿ, ಮಂತ್ರ ಹೇಳ್ತೀನಿ, ಇನ್ನೇನೋ ಮಾಡ್ತೀನಿ, ಪವಾಡ ಮಾಡ್ತೀನಿ.
ಹಾ,
ಅವ ಹಾ.
ಅವ್ ನಂತರ ಕೇಳೇ ಕೇಳ್ತಾರ. ಯಾಕಂದ್ರ ಭಯ ಹುಟ್ಟಿಸ್ಲಾರ್ದ ಭಕ್ತಿ ಹುಟ್ಟಂಗಿಲ್ಲಂತ,
ಹ್ಮ್.
ಭಯವಿಲ್ಲದೆ ಪ್ರೀತಿ ಹುಟ್ಟೋದಿಲ್ಲಂತ.
ಅವ್ರು ನೋಡಿದ್ರೆ ನಮಗೆ ದೇ ನಿಜವಾಗ್ಲೂ ದೇವ್ರ ನೋಡೇವಿ ಅಂತ ಅನ್ನಿಸ್ತತಿ.
ಹ್ಮ್.
ದೇವ್ರ ನಾವ್ ಇಲ್ಲೇ ಕಾಣತೇವಿ ಅಂತ ಹೇಳಿ ಅವ್ರು ನೋಡ್ರಿ ಏನೋ ಒಂಥರ ಸಮಾಧಾನ.
ಹ್ಮ್.
ಆ, ನನಗೆ ಈ ಡಾಕ್ಟರೇಟ್ ಕೊಡಬೇಕು ಅಥವಾ ಪದ್ಮಶ್ರೀ ಪದ್ಮಭೂಷಣ ಕೊಡಬೇಕು ಅಂತ.
ಹ್ಮ್. ಹ್ಮ್.
ಯಾಕಂದ್ರೆ ನನಗೆ ಇವರು ಧಾರವಾಡ ಯೂನಿವರ್ಸಿಟಿಯವರು, ನಮ್ಮ ಗದಗಿನ ಗ್ರಾಮ ಪಂಚಾಯತಿ ಯೂನಿವರ್ಸಿಟಿಯವರು, ಬಾಗಲಕೋಟೆ ಯೂನಿವರ್ಸಿಟಿಯವರು ಮೂರು ಸಾರಿ ಇದು ಕೊಟ್ಟರು, ಕೊಡ್ತೀವಂತ ಈ ಗೌರವ ಡಾಕ್ಟ್ರೇಟ್.
ಹ್ಮ್. ಡಾಕ್ಟ್ರೇಟ್.
ನಾನು ತಗೊಂಡು ಏನು ಮಾಡೋದು ಅಂತ, ಎಲ್ಲ ಬೇಡ ಅಂತ ಇಲ್ಲಿ ಬಂದೀವಿ, ಅದನ್ನು ತಗೊಂಡು ಏನು ಮಾಡೋದು ಅಂತ.
ಹ್ಮ್.
ಆಮೇಲೆ ನಮ್ಮ ಸರ್ಕಾರದವ್ರು ಇಲ್ಲಿ ಮಹಾರಾಷ್ಟ್ರದಲ್ಲಿ ಈ ಸಾರಿ ಪದ್ಮಶ್ರೀ ಅವಾರ್ಡ್ಗೆ ನಾವು ಶಿಫಾರಸ್ ಮಾಡ್ತೀವಿ, ಬಯೋಡೇಟಾ ಕಳಿಸ್ಬೇಕು ಅಂತ ಬೇಡ ಅಂತೇಳಿ ತಗೊಂಡು ಏನು ಮಾಡೋದೇನದು, ಏನು ನೆಕ್ಕೋದು ಅದನ್ನ ತಗೊಂಡು.
ಹ್ಮ್.
ನಮಗ ನಮ್ಮ ಸನ್ಯಾಸಕ್ಕಿಂತಲೂ ಪವಿತ್ರವಾದಂಥದ್ದು, ಶ್ರೇಷ್ಠವಾದಂಥದ್ದು ಮತ್ತೊಂದು ಯಾವುದೂ ಇಲ್ವೇ ಇಲ್ಲ.
ಒಟ್ಟ ಹೆಣ್ಮಕ್ಳು ಖಾಲಿ ಕುಂಡ್ರಬಾರ್ದು. ಯಾರು ಹೋಗಿ ಏನ್ ಕೆಲಸ ಕೇಳಿದ್ರು ಬರ್ರಿ ನಮ್ಗ ನಮ್ಮ ಮಠದಾಗ ಮಾಡ್ರಿ ಅಂತ.
ಹೌದಾ? ಹೌದ್ರಪ್ಪ, ಪುಣ್ಯ ಮಾಡ್ರಿ ನೀವೆಲ್ಲ.
ನಾವ್ ಭಾಳ ಪುಣ್ಯ ಮಾಡ್ಯಾರ. ದಿನಾ ದೇವ್ರ ನೋಡ್ತೇವ ಅಂತಂದ್ರ ದೊಡ್ಡ ಪುಣ್ಯನ ಅಲ್ರಿ ನಮ್ದು.
ಅಲ್ಲ, ಎಂತ ಮಾತು ಹೇಳ್ಬಿಟ್ರಿ ನೀವು.
ಹ್ಮ್ ಹ್ಮ್.
ಹಾ, ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ನಿಮ್ಮ ಮಟ್ಟದಿಂದ ಏನೋ ತರಬೇತಿ ಕೊಟ್ಟ ನಿಮ್ಮದೇ ಒಂದು ಗ್ರಾಮ ಮಾಡಿದ್ರಿ.
ನಾವು ಕೆಲವು ಜನರಿಗೆ ತರಬೇತಿ ಕೊಡ್ತೀವಿ, ಒಂದು ಕ್ಲಸ್ಟರ್ ಮಾಡಿ ಚರ್ಮೋದ್ಯೋಗದಲ್ಲಿ, ಆಮೇಲೆ ಈ ಟೆರಾಕೋಟ ಮಣ್ಣಿನಲ್ಲಿ ಆ ಕುಂಬಾರ ಸಮಾಜ ಏನಿದೆ ಆ ಜನರಿಗೆ ಅವ್ರ ಕೆಲಸ ಕೈ ಬಿಡ್ತಾ ಇದ್ದಾರೆ.
ಹ್ಮ್. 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 ಹ್ಮ್
ಅವ್ರು ಬಿಡಬಾರ್ದು ಅಂತ ತಿಳ್ಕೊಂಡು ಇತ್ತೀಚೆಗೆ ಹೊಸ ಹೊಸ ಪದಾರ್ಥಗಳನ್ನು ಮಾಡುವಂಥ ಈ I T ಒಳಗೆ ಕಲ್ತು ಬಂದಂಥ ಫ್ಯಾಷನ್ ಡಿಸೈನರ್ ಏನಿದ್ದಾರೆ ಅವ್ರನ್ನ ತಗೊಂಡು ಅವ್ರ ಕಡೆಯಿಂದ ಅವ್ರಿಗೆ ಕೆಲವೊಂದು ಟ್ರೈನಿಂಗ್ ಕೊಡಿಸ್ತೀವಿ.
ಹ್ಮ್ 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 ಹ್ಮ್
ಕೊಡಿಸಿ ಹೊಸ ವಸ್ತುಗಳನ್ನು ಹೇಗೆ ತಯಾರು ಮಾಡಬೇಕು, ಆಮೇಲೆ ಮಾರ್ಕೆಟ್ ಮಾಡಿಕೊಡೋ ಜವಾಬ್ದಾರಿ ನಾವು ತಗೊಳ್ತೀವಿ.
ಹ್ಮ್
ಅದರಿಂದ ಅವ್ರ ವ್ಯವಸಾಯದ ಉಳ್ಕೊಂಡು ಬರ್ಬೇಕು, ಹಾಳಾಗಿ ಹೋಗ್ಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದರಂತೆ ಕೌದಿ ಹೊಲಿಯೋದು, ಎಂಬ್ರಾಯ್ಡ್ರಿ ವರ್ಕು, ಈ ಕುಟೀರ ಉದ್ಯೋಗಗಳಲ್ಲಿ ಹೆಣ್ಮಕ್ಳು ಈ ಉಂಡಿ ತಯಾರು ಮಾಡೋದು, ಚಟ್ನಿ ತಯಾರು ಮಾಡೋದು, ಮಸಾಲೆ ತಯಾರು ಮಾಡೋದು, ಹತ್ತತ್ತು ಇಪ್ಪತ್ತು ಇಪ್ಪತ್ತು ಪ್ರಕಾರದ ಮಸಾಲೆಗಳನ್ನು ತಯಾರು ಮಾಡ್ತಾರೆ.
ಹ್ಮ್
ಅಂದ್ರೆ ಇಡ್ಲಿ ಸಾಂಬಾರು ಮಸಾಲೆ ಬೇರೆ, ದೋಸೆ ಮಸಾಲೆ ಬೇರೆ, ಆಮೇಲೆ ಈ ಮನೆಯೊಳಗೆ ಸಾಮಾನ್ಯ ಮಸಾಲೆ ಬೇರೆ, ಯಾರು ಮಾಂಸಾಹಾರ ಮಾಡ್ತಾ ಇರ್ತಾರೆ ಮಾಂಸಾಹಾರದ ಮಸಾಲೆ ಬೇರೆ, ಹಿಂಗೊಂದು ಇಪ್ಪತ್ತು ಪ್ರಕಾರದ ಮಸಾಲೆಗಳನ್ನು ತಯಾರು ಮಾಡ್ತಿರ್ತಾನೆ.
ಹ್ಮ್ ಓ ತರಬೇತಿ ಇಲ್ಲೇ ಕೊಟ್ಟಿದ್ದೀರಿ?
ಅದು ತರಬೇತಿ ಇಲ್ಲಿ ಕೊಡ್ತೀವಿ ನಾವು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ. ಅದರಿಂದ ಅವರು ವ್ಯವಸಾಯ ಮಾಡ್ಕೊಂಡಿದ್ದಾರೆ. ಹಪ್ಪಳಗಳನ್ನು ಹತ್ತತ್ತು ಪ್ರಕಾರ ಮಾರುಕಟ್ಟೆ ಈಗ ಅವರೇ ಮಾಡ್ಕೊಳ್ತಾ ಇದ್ದಾರೆ.
ಮಾರುಕಟ್ಟೆ ನೀವೇ ಮಾಡ್ತೀರಿ?
ಮೊದಲು ನಾವು ಮಾಡಿಕೊಡ್ತಿದ್ದೀವಿ, ಈಗ ಅವರು ಸಾವಕಾಶವಾಗಿ ತಮ್ಮದೇ ಆದಂಥ ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಆಮೇಲೆ ಪನ್ನೀರ್ದು ಕೇಳಿದೆ ಭಾಳ ವಿಶೇಷವಾಗಿ.
ಹಾ, ನಾವು ಪನ್ನೀರು ಸೋಯಾದಿಂದ ಪನ್ನೀರ್ ತಯಾರು ಮಾಡ್ತೀವಿ
ಹ್ಮ್ ಹ್ಮ್ ಹ್ಮ್
ಇಲ್ಲಿ. ಆಮೇಲೆ ಅದರದ್ದು ಟ್ರೈನಿಂಗ್ ಕೊಟ್ಟು ಆ ಹೆಣ್ಮಕ್ಳು ಸಹಿತ ಈಗ ಸ್ವತಂತ್ರವಾಗಿ ಪನ್ನೀರ್ ಮಾರಾಟ ಮಾಡಿ ತಿಂಗಳ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಇಪ್ಪತ್ತೈದು ಸಾವಿರ ರೂಪಾಯಿ ಗಳಿಸ್ತಾ ಇದ್ದಾರೆ ಈಗ ಅವರು.
ಹ್ಮ್ ಹ್ಮ್ ಓಕೆ.
ಹಾ, ಸಾಕಲ್ಲ ಗ್ರಾಮೀಣ ಭಾಗದಲ್ಲಿ ಇಷ್ಟಾದ್ರೆ ದೊಡ್ಡದಾಯ್ತು.
ಹಾಂ. ಏ ಅದ್ಭುತ,
ಹಾ,
ಏ ಭಾಳ ಅದ್ಭುತವಾಗಿ.
ಹಿಂಗೆ ಸಣ್ಣ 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 ಉದ್ಯೋಗಗಳನ್ನು ಕಲಿಸಿದೀವಿ ಜನರಿಗೆ.
ಹಾಂ.
ನಮ್ಮಲ್ಲಿ ಅವು ಡಿಪಾರ್ಟ್ಮೆಂಟ್ಸ್ ಇವೆ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಈ ಕುಟೀರೋದ್ಯೋಗದ ತರಬೇತಿಯನ್ನು ನೀಡುವಂಥ ಒಂದು ಹತ್ತಿಪ್ಪತ್ತು ಮಷಿನರಿಗಳಿವೆ, ಸಣ್ಣ ಸಣ್ಣ.
ಹ್ಮ್ ಹ್ಮ್ ಹ್ಮ್
ಒಂದು ಸಣ್ಣ ಕೋಣೆ ಇದ್ದರೆ ಸಾಕು, ಅದಕ್ಕಾಗಿ ಏನು ದೊಡ್ಡ ಬಿಸ್ನೆಸ್ ಸೆಂಟರ್ ಬೇಕಾಗಿಲ್ಲ. ಅದರಲ್ಲಿ ಹೋಗಿ ಅವ್ರ ಮನೆಯಲ್ಲಿ ಇಲ್ಲಿ ಕಲ್ಕೊಂಡು ಹೋಗ್ತಾರೆ, ಮನೆಯಲ್ಲಿ ಹೋಗಿ ಮಾಡೋದು.
ಏ ಅದ್ಭುತ.
ಹ್ಞೂ ಊದ್ ಊದ್ಬತ್ತಿ ಮಾಡೋರ್ಗೆ ಊದ್ಬತ್ತಿ ಮಾಡೋದನ್ನು ಕಲಿಸ್ತೀವಿ.
ಹ್ಮ್
ಮನೆಯಲ್ಲೇ ಚುರುಮುರಿ ಮಾಡ್ತೀವಿ ಅಂದ್ರಂದ್ರೆ ಅದ್ರ ಸಲುವಾಗಿನೂ ನಮ್ಮಲ್ಲಿ ಟ್ರೈನಿಂಗ್ನಲ್ಲಿ ಮನೆಯಲ್ಲೇ ಅವಲಕ್ಕಿ ತಯಾರು ಮಾಡೋದು ಹೇಗೆ, ಸಣ್ಣ ಸಣ್ಣ ಮಷಿನರಿ ಇವೆ,
ಹಾಂ ಹಾಂ
ಅವುಗಳಿಂದ ಅವ್ರು ಕಲಿಬಹುದು. ಆಮೇಲೆ ಯಾವುದೇ ಪದಾರ್ಥಗಳನ್ನ ಡ್ರೈ ಮಾಡಿ ಅದನ್ನು ಆರು ತಿಂಗಳ ನಂತರ ನೀವು ಊಟ ಮಾಡ್ಬೋದು. ಈ ಹೋಳಿಗೆ ಇದೆ, ಹೋಳಿಗೆ ಡ್ರೈ ಮಾಡಿಬಿಡೋದು. ಉಪ್ಪಿಟ್ಟಿದೆ, ಉಪ್ಪಿಟ್ಟನ್ನು ಡ್ರೈ ಮಾಡಿಬಿಡೋದು.
ಹ್ಮ್ ಹ್ಮ್ ಹ್ಮ್
ಮೊಸರಿತ್ತು, ಮೊಸರು ಡ್ರೈ ಮಾಡಿಬಿಡೋದು.
ಓ
ಸಾಂಬಾರು ಇತ್ತು ಅಂದ್ರೆ ಸಾಂಬಾರು ಡ್ರೈ ಮಾಡೋದು, ಅನ್ನನೂ ಡ್ರೈ ಮಾಡೋದು.
ಹಾಂ.
ಆನಂತರ ನೀವು ಎಲ್ಲಿ ಪ್ರವಾಸಕ್ಕೆ ಹೋಗ್ತೀರಿ ಅಥವಾ ಯಾರ ಮನೆಯಲ್ಲಿ ಹೆಣ್ಮಕ್ಳು ಇಲ್ದಾಗ ಅದನ್ನು ಅಷ್ಟೇ ಬಿಸಿ ನೀರು ಹಾಕೋದು. ಎಷ್ಟು ನೀರನ್ನು ಅದರೊಳಗಿಂದ ಸಕ್ ಮಾಡಿ ತೆಗ್ದೀವಿ ಅಷ್ಟು ನೀರು ಹಾಕಿಬಿಟ್ರೆ ಒಂದು ಮೂರರಿಂದ ನಾಲ್ಕು ನಿಮಿಷದಲ್ಲಿ ಅಡುಗೆ ತಯಾರಾಗಿಬಿಡುತ್ತೆ.
ಮೊದಲು ಅಡುಗೆ ಮಾಡೋದು, ಆಮೇಲೆ ಇದನ್ನ ಮಾಡೋದು, ಮತ್ತೆ ಮಾಡೋದು.
ಹಾ, ಅಡುಗೆ ಮಾಡಿ ಅದನ್ನು ಡ್ರೈ ಮಾಡೋದು. ಅಂಥದ್ದಕ್ಕಾಗಿ ಒಂದು ಡ್ರೈಯರ್ ಇದೆ, ವ್ಯಾಕ್ಯೂಮ್ ಡ್ರೈಯರ್ ನಮ್ಮಲ್ಲಿ.
ಓಹೋ ಹಾಂ.
ಅದು ತುಂಬ ಅಪರೂಪದ ಡ್ರೈಯರ್ ಅದು.
ಓಕೆ.
ಹಾ, ಅದನ್ನು ಕಲಿಸ್ತೀವಿ ನಮ್ಮ ಜನರಿಗೆ. ಆಮೇಲೆ ಹಣ್ಣುಗಳನ್ನು, ಬೇಕಾದ ಹಣ್ಣುಗಳನ್ನು ಕಟ್ಟಿಂಗ್ ಮಾಡಿ ನೀವು ಅದರೊಳಗೆ ಡ್ರೈ ಮಾಡಿ ಇಟ್ಬಿಡ್ರಿ.
ಹ್ಮ್ ಹ್ಮ್
ಈಗ ಮಾವಿನ ಹಣ್ಣು ಕಟ್ಟಿಂಗ್ ಮಾಡಿ ಡ್ರೈ ಮಾಡಿ ಇಟ್ಬಿಡೋದು.
ಹ್ಮ್
ಸೋಲಾರ್ ಅಲ್ಲ, ಇದು ಎಲೆಕ್ಟ್ರಿಕ್ನೇ ಇದೆ.
ಹ್ಮ್ ಹ್ಮ್
ಆಮೇಲೆ ನಿಮ್ಗೆ ಯಾವಾಗ ತಿನ್ಬೇಕನ್ಸುತ್ತೆ ಅವತ್ತಿನ ದಿವಸ ಅದನ್ನು ಒಂದು ಐದು ನಿಮಿಷ ಅಥವಾ ಮೂರು ನಿಮಿಷ ನೀರಲ್ಲಿ ಹಾಕ್ಬಿಡೋದು.
ಹ್ಮ್
ನಿಮಗೆ ಆ್ಯಸ್ it is ಮತ್ತೆ ಮಾವಿನ ಹಣ್ಣೆ ಅದು, ಯಾವ ಚಿಕ್ಕು ಹಣ್ಣು ಇರಲಿ, ಯಾವುದೇ ಹಣ್ಣು ಇರಲಿ, ಡ್ರೈ ಮಾಡಿ ಇಟ್ಬಿಡೋದು.
ಹೌದಾ? ಹಾಂ ಓಕೆ. ಹಾಂ
ಆಮೇಲೆ ಅದು ಕೆಡೋದಿಲ್ಲ.
ಹಾಂ
ಆಮೇಲೆ ಮಾರಾಟನೇ ಮಾಡೋದಾಗಿತ್ತು ಅಂತಂದ್ರೆ ಯಾವುದೇ ಹಣ್ಣಿನಲ್ಲಿ ಆಗಲಿ ಅಥವಾ ಟೊಮೆಟೊ ಇದೆ, ಟೊಮೆಟೊ ಕಟಿಂಗ್ ಮಾಡಿ ಡ್ರೈ ಮಾಡಿದ್ರೆ ಅಂತಂದ್ರೆ ಅದರಲ್ಲಿ ಎಪ್ಪತ್ತೆಂಬತ್ತು ಪರ್ಸೆಂಟ್ ನೀರೇ ಇತ್ತು, ಮತ್ತೇನೂ ಇಲ್ಲ. ಆ ನೀರನ್ನು ಇಲ್ಲಿಂದ ಬೆಂಗಳೂರಿಗೆ ತೊಗೊಂಡು ಹೋಗೋದು, ಆ ನೀರು ಮಾರಾಟ ಮಾಡೋದು, ಅಲ್ಲಿ ಪುಕ್ಕಟೆ ಸಿಗುತ್ತೆ ಆ ನೀರು. ಆ ಡ್ರೈ ಮಾಡಿ ತೊಗೊಂಡು ಹೋದ್ರು ಅಂದ್ರೆ ಅಲ್ಲಿ ಬರೀ ನೀರಲ್ಲಿ ಹಾಕಿದ್ರೆ ಸಾಕು, ಅಲ್ಲಿ ನೀರು ಪುಕ್ಕಟೆ ಇರುತ್ತೆ.
ಹಾಂ
ಅಂದ್ರೆ ಒಂದು ಕೆ ಜಿ ಇಲ್ಲಿಂದ ಒಯ್ಯೋಕೆ ಖರ್ಚು ಬರುತ್ತಲ್ಲ, ಅದು ಕೇವಲ ಐವತ್ತಿಲ್ಲ ಇಪ್ಪತ್ತು ಗ್ರಾಮು, ಇಪ್ಪತ್ತು ಗ್ರಾಮು
ಹಾಂ. ಅಲ್ಲ, ವ್ಯಾಲ್ಯೂ ಅಡಿಷನ್ ಮಾಡಿ ಇನ್ನೂ ಜಾಸ್ತಿ ಮಾಡ್ಬೇಕಂತ ನೋಡ್ತಿದ್ವಿ, ಅದು ಕಡಿಮೆ ಆಯ್ತು ಈಗ ಅದು. ಹಾಂ, ಹಣ ಸಿಗುತ್ತೆ ಜಾಸ್ತಿ, ಕೇಳೋದಿಲ್ಲ.
ಅದಕ್ಕೆ ಹಣ ಸಿಗುತ್ತೆ, ಸಿಕ್ಕಂದ್ರೆ ಹಣ ಸಿಗ ಯಾಕಂದ್ರೆ ಕೆಡೋದಿಲ್ವಲ್ಲ, ಕೆಡೋದಿಲ್ಲ.
ಓಕೆ.
ಆಮೇಲೆ ಹೆಚ್ಚು ಜಾಗ ಹಿಡಿಯೋದಿಲ್ಲ, ಟ್ರಾನ್ಸ್ಪೋರ್ಟೇಷನ್ ಖರ್ಚು ಕಡಿಮೆ ಆಯಿತು.
ಹಾಂ
ಆಮೇಲೆ ನೀರು ಹಾಕಿ
ಹ್ಞೂ
ಈ ನೀರಿನಿಂದ ತುಂಬಿದಂಥ ಟೊಮೆಟೊ ಅಡುಗೆ ಮಾಡ್ಬೇಕಾಯ್ತು ಅಂದ್ರೆ ನೀರು ಸುಡೋದಕ್ಕೆ ಗ್ಯಾಸ್ ಸಿಕ್ಕಾಪಟ್ಟೆ ಖರ್ಚು ಮಾಡ್ತೀವಿ.
ಹಾಂ
ನಮ್ದು ಯಾವುದೇ ಅಡಿಗೆ ಮಾಡುವಾಗ ಆ ತರಕಾರಿಯಲ್ಲಿರುವಂಥ ನೀರನ್ನು ಸುಡೋದಕ್ಕೆ ನಾವೆಲ್ಲ ಖರ್ಚು ಮಾಡೋದು,
ಓಕೆ ಓಕೆ, ಒಳ್ಳೆ
ಅಷ್ಟು ಮಾಡೋ ಅವಶ್ಯಕತೆ ಇಲ್ಲಲ್ಲ.
ಅದ್ಭುತ. ಹಾಂ, ಸೊ
ಅದು ಅದಕ್ಕೆ ಈ ಡ್ರೈಯರ್ ಟೆಕ್ನಾಲಜಿ ಈ ದೃಷ್ಟಿಯಿಂದ ಬಹಳ ಒಳ್ಳೆಯದು.
ಹಾಂ
ಅದರಲ್ಲೂ ಸಹಿತ ಈ I T B ಟಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಯುವಕರು ಒಂದ್ಸಾರಿ ಮನೆಯಲ್ಲಿ ಆ ತಾಯಿ ಕೈಯಿಂದ ಅಥವಾ ಹೆಂಡತಿಯಿಂದ ಮಾಡಿಸ್ಕೊಂಡು ಹೋದ್ರು ಅಂದ್ರೆ ಆರಾರು ತಿಂಗಳಗಟ್ಟಲೆ ಊಟ ಮಾಡ್ಬೋದು ಅವರು.
ಹ್ಞೂ ತುಂಬ ದೊಡ್ಡ ಖರ್ಚು ಮಿಷಿನ್ಸ್ ಎಲ್ಲ.
ಏನಿಲ್ಲ, ಅದೊಂದು ಎರಡು ಎರಡೂವರೆ ಲಕ್ಷದ್ದಿದೆ.
ಹಾಂ,
ಒಂದು ಪರಿವಾರದವ್ರು ಕೆಲಸ ಮಾಡ್ಲಿಕ್ಕೆ ತುಂಬ ಚೆನ್ನಾಗಿದೆ.
ಏ ಬೆಸ್ಟ್ ಇದು ಐಡಿಯಾ, ಒಳ್ಳೆ ಐಡಿಯಾ ಬುದ್ಧಿ ಇದು. ಹಾಂ
ಆಮೇಲೆ ಇನ್ನೊಂದು ಜ್ಯೂಸರ್ ಇದೆ ನಮ್ಮಲ್ಲಿ. ಅದು ಯಾವುದೇ ಹಣ್ಣುಗಳಿಂದ ಜ್ಯೂಸ್ ಆಗಲಿ, ಜಾಮ್ ಆಗಲಿ, ಜೇಲಿ ಆಗಲಿ, ಆಮೇಲೆ ಅದರಿಂದ ಬರುವಂಥ ಪದಾರ್ಥಗಳಿಂದ ಲ ಉಂಡಿಗಳನ್ನು ಮಾಡೋದಾಗಲಿ, ಅದು ಒಂದೇ ಮಷಿನ್ನು ಒಂದು ನೂರು ಪ್ರಕಾರದ ಕೆಲಸ ಮಾಡುತ್ತೆ.
ಹಾಂ ಹ್ಞೂ ಹ್ಞೂ
ಅದ್ರ ಬೆಲೆ ಎಷ್ಟು? ಎರಡು ಎರಡೂವರೆ ಲಕ್ಷ ಇದೆ.
ಹ್ಞೂ ಹ್ಞೂ
ಇವನ್ನ ನಾವು ನಮ್ಮ ಗ್ರಾಮೀಣ ಭಾಗದ ತಾಯಂದಿರಿಗೆ ಮತ್ತು ಯುವಕರು ಯುವತಿಯರಿಗೆ ಟ್ರೈನಿಂಗ್ ಕೊಡಲಿಕ್ಕೆ ಅವನ್ನೆಲ್ಲ ತಂದಿಟ್ಟಿವಿ. ಅವನ್ನವರು ಕಲ್ಕೊಂಡು ಹೋಗಿ ಅಂಥದ್ದೇ ಮಷಿನ್ ಹಾಕೊಂಡು ಅವರು ಊರಲ್ಲಿ ವ್ಯವಸಾಯ ಮಾಡ್ಬೋದು.
ಚಲಿ,
ಇದು ಖಾದಿ ಗ್ರಾಮ ಗ್ರಾಮೋದ್ಯೋಗ ಅಂತ ಹೇಳ್ರಿ.
ಖಾದಿ ಗ್ರಾಮೋದ್ಯೋಗ
ಗ್ರಾಮ ಹಾಂ, ಇಲ್ಲಿ ಖಾದಿ ಅರ್ಬಿ ಬಿಟ್ಟು ಬೇರೆ ಏನು ಇಲ್ಲ ರೀ.
ಹೌದ್ರಿ?
ಹ್ಞೂ
ಓಕೆ, ತೋರಿಸ್ತಾ ಹೋಗ್ತೀರಿ ಏನೇನಿದೆ ಇಲ್ಲಿ ಅಂತ ಬರ್ರಿ.
ಹಾಂ, ತೋರಿಸ್ತೇವಲ್ರಿ.
ಹಾಂ
ಒಳಗೆ ಹೋಗ್ಲನ್ರಿ?
ಹ್ಞೂ ಓಕೆ, ಇವೆಲ್ಲ ಖಾದಿ ಬಟ್ಟೆಗಳು.
ಖಾದಿ ಅರ್ಬಿ ಅದಾವ್ರಿ. ಹಾಂ, ಖಾದಿ ಬಟ್ಟೆನ ರೀ ಇಲ್ಲಿ.
ಹಾಂ ಹಾಂ, ಬೇರೆ ಏನಿಲ್ಲ.
ಖಾದಿ ಬಿಟ್ಟು ಬೇರೇನೂ ಇಲ್ಲ ರೀ ಇಲ್ಲಿ. ಇಲ್ಲ
ಹಾಂ, ಎಲ್ಲಿಂದ ತರಿಸ್ತೀರಿ ಇವನ್ನ? ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀರಿ ಅಥವಾ ತರಿಸ್ತೀರಿ, ಏನು ಮಾಡಿ?
ಇಲ್ಲ ಇಲ್ಲ ಇದಕ್ಕೆ ಕರ್ನಾಟಕದಿಂದ ಬರ್ತಾವ್ರಿ.
ಹೌದು.
ಆಮೇಲೆ ಬೇರೆ ಬೇರೆ ಕಡೆಯಿಂದ ಬರ್ತಾವ್ರಿ, ಪುನಾ, ಬಾಂಬೆ ಹಿಂಗೆ.
ಹಾಂ ಹಾಂ, ಏನು ಡಿಸ್ಕೌಂಟಲ್ಲಿ ಸಿಗುತ್ತೆ ಇಲ್ಲಿ?
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಐತ್ರಿ.
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಐತಿ.
ಹ್ಞೂ.
ಹಾಂ ಹಾಂ, ಸೊ ಬಂದವರು ಹೋದವರೆಲ್ಲ ಇಲ್ಲಿ ಒಂದು ವಿಸಿಟ್ ಹಾಕಿ ಹೋಗ್ತಾರೆ ಹಂಗಾರೆ.
ಏ ವಿಸಿಟ್ ಹಾಕ್ತಾರ್ರಿ, ನೋಡ್ತಾರ, ಚಲೋ ಐತೆ ಅಂತೇಳಿ ತೊಗೊಂಡು ಹೋಗ್ತಾರ್ರಿ.
ಹಾಂ, ಸೂಪರ್.
ಹ್ಞೂ.
ಬರ್ರಿ ಮತ್ತೆ. ಹಾಂ ಹಾಂ ಹಾಂ, ಓಕೆ.
ಜಾಕೆಟ್ಸ್ ಅದಾವ್ರಿ, ಮೋದಿ ಜಾಕೆಟ್ಸ್. ಹ್ಞೂ. ಶರ್ಟ್ ಅದಾವ್ರಿ, ವೈಟ್ ವೈಟ್
ಶರ್ಟ್ ಅದಾವ. ಇವೆಲ್ಲ ಹೆಂಗ್ರಿ ಶರ್ಟ್? ಇದು ಚಲೋ ಐತಿ ನೋಡ್ರಿ, ಇದು ಮಸ್ತ್ ಐತಿ ಇದು.
ಸೆವೆನ್ ಫಿಫ್ಟಿ ರೀ.
ಹಾಂ, ಏಳ್ನೂರ ಐವತ್ತು ರೂಪಾಯಿ ಏನ್ರಿ ಇದು?
ಸೆವೆನ್ ಫಿಫ್ಟಿ. ಹಾಂ, ಏಳ್ನೂರ ಐವತ್ತು.
ಡಿಸ್ಕೌಂಟ್ ಹೋಗಿರಿ
ಟೆನ್ ಏಳ್ನೂರು ರೀ.
ಏಳ್ನೂರು ರೂಪಾಯಿ.
ಆರುನೂರ ಐವತ್ತೈದು ಬೀಳ್ತೈತೆ ರೀ ಇದು.
ಹಾಂ
ಏಳ್ನೂರ ಎಪ್ಪತ್ತೈದು ಶರ್ಟ್, ಫುಲ್ ಶರ್ಟ್ ಅದಾವ್ರಿ.
ಹಾಂ ಹಾಂ ಹಾಂ, ಓಕೆ.
ಹಾಂ
ಅಂದರೆ ಈಗ ಖಾದಿ ಏನು ನೇಯ್ತಾರ ಅವ್ರಿಗೆ ಅನುಕೂಲ ಆಗ್ತದೆ ನೀವು ಇಲ್ಲಿ ತರಿಸೋದ್ರಿಂದ, ಹೌದಲ್ರಿ?
ಹಾಂ ಹಾಂ ಹ್ಞೂ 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 ಅವ್ರಿಗೂ ಅನುಕೂಲ ಆಕೈತ್ರಿ.
ಹಾಂ,
ಮತ್ತು ಖಾದಿ ಅರ್ಬಿ ಹಾಕೋಬೇಕಂತೇಳಿ ಈಗೆಲ್ಲ ಈ ಖಾದಿ ಅರ್ಬಿ ಹಾಕೊಂಡ್ರೆ ಸ್ಕಿನ್ದು ಏನು ಪ್ರಾಬ್ಲಮ್ ಬರಂಗಿಲ್ಲ ರೀ.
ಹೌದು. ಹಾಂ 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 ಹಾಂ, ಓ, ಅದೊಂದು ಬೆನಿಫಿಟ್ ಐತಿ ಇದಕ್ಕೆ.
ಹಾಂ, ಬೆನಿಫಿಟ್ ಐತ್ರಿ.
ಮತ್ತು ನಮ್ಮದು ಖಾದಿ ಉಳಿಸ್ಬೇಕಾಗೈತಿ ಅದು.
ಹಾಂ, ನಮ್ದು ಉಳಿಸ್ಬೇಕಾಗೈತಿ, ನಮ್ಮ ದೇಶದ್ದು.
<laughs> ಏನು ಓದಿರಿ ನೀವು?
ನಮ್ದು ಡಿಗ್ರಿ ಆಗೈತ್ರಿ.
ಡಿಗ್ರಿ ಆಗೈತ್ರಿ?
ಹ್ಞೂ, ಬಿ ಎ.
ಹಾಂ ಹಾಂ, ಹೌದಾ?
ಹಾಂ.
ಹೆಂಗೆ ಇಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡ್ರಿ?
ಹೆಂಗೆ ಮತ್ ಹಾಂ, ಅಪ್ಲಿಕೇಶನ್ ಹಾಕಿದ್ದೀವಿ ರೀ.
ಅಂದ್ರೆ ಏನು ಅಪ್ಲಿಕೇಶನ್ ಹಾಕಿದ್ರೆ ಹೆಂಗೆ ಗೊತ್ತಾತ್? ಹಾಂ ಹಾಂ,
ಇಂಟ್ರ್ಯೂ ತಗೋತಾರ. ಇಂಟ್ರ್ಯೂ ತಗೊಂಡು ಸೆಲೆಕ್ಟ್ ಮಾಡಿ ಆಮೇಲೆ ಇಲ್ಲಿ ಕಳಿಸ್ತಾರೆ.
ಹೌದ್ರಿ?
ಹ್ಞೂ.
ಹಾಂ, ಮಸ್ತ್ ಆತಲ್ಲ. ಹಾಂ, ಬರ್ರಿ. ಹಾಂ, ಮುಂದೆ ಮತ್ತೆ ಏನೇನು ತೋರ್ಸೋರ್ತೀರಿ?
ಮತ್ತು ಖಾದಿ ಸಿಲ್ಕ್ ಅದಾವ್ರಿ ಬಟ್ಟೆ.
ಖಾದಿ ಸಿಲ್ಕು ಅದಾವ, ಅವು ಸಿಗ್ತಾವ.
ಹಾಂ, ಬಟ್ ಹಾಂ, ಸಿಗ್ತಾವ್ರಿ, ಬಟ್ಟೆ ಸಿಗ್ತಾವು.
ಹಾಂ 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 ಹಾಂ, ಓಕೆ ಓಕೆ, ಬರ್ರಿ.
ಆಮೇಲೆ ಟಾವೆಲ್ಲು, ಪೈಜಾಮು.
ಹಾಂ ಹಾಂ, ಒಟ್ಟಿನಲ್ಲಿ ಎಲ್ಲ ಖಾಲಿ, ಎಲ್ಲ ಖಾದಿವ ಇಲ್ಲಿ.
ಹಾಂ, ಲೇಡೀಸ್ ಕುರ್ತಾ, ಸಾಡಿ.
ಹಾಂ, ಅವು ಎಲ್ಲ ಖಾದಿನೇ.
ಹಾಂ, ಖಾದಿನ ರೀ.
ಹಾಂ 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 ಹಾಂ, ಹೌದನ್ರಿ?
ಹ್ಞೂ.
ಹಾಂ
ಆಮೇಲೆ ಕೈಲಿಂದ ಮಾಡಿದ್ದು ಇವು ಬ್ಯಾಗ್ ಅದಾವ್ರಿ. ಇವು ಸೊಟ್ ಇದು ಕೊಕೊನಟದ ಮ್ಯಾಲದ ಸೊಟ್ಟಿ ಬರ್ತೈತಲ್ರಿ, ಅದರಿಂದ ಮಾಡಿದ್ದು ರೀ ಇವೆಲ್ಲ.
ಹಾಂ ಹಾಂ, ಕೊಕೊನಟ್ದ?
ಹಾಂ.
ಹ್ಞೂ, ಹಾಂ, ಭಾರಿ ಅದಾವಲ್ಲ ಇವು. ಹೆಂಗ್ರಿ ಇವು?
ಇದು ಎಲ್ಲ ಬೇರೆ ಬೇರೆ ಪ್ರೈಸ್ ಐತ್ರಿ.
ಹಾಂ,
ಎರಡುನೂರ ತೊಂಬತ್ತು, ಎರಡುನೂರ ಅರವತ್ತು. ಹಾಂ, ಹಿಂಗೆ.
ಹೆಂಗೈತೇನ್ರಿ? ಏ ಮಸ್ತ್ ಅದ ಬಿಡ್ರಿ ಇವು. ಹಾಂ, ಭಾರಿ ಬಾಳ್ಕೆನೂ ಬರ್ತಾವನ.
ಹ್ಞೂ, ಹಾಂ ರೀ.
ಹಾಂ, ಇವು ರೀ?
ಇವೆಲ್ಲ ಹರ್ಬಲ್ ರೀ, ಶಾಂಪೂ, ಆಯಿಲ್, ಮೆಹಂದಿ, ಸೋಪ್.
ಹಾಂ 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 ಹಾಂ, ಇವು ಅಂದ್ರೆ ಈ ಪ್ರಾಡಕ್ಟ್ಗಳು ಈಗ ನಿಮ್ಮಲ್ಲೇ ತರಬೇತಿ ತಗೊಂಡು ಏನೋ ಇದನ್ನ ಮಾಡ್ಕೊಡ್ತಾರಲ್ಲ, ಅವ್ರು ಮಾಡ್ಕೊಡ್ತಾರ ಇದನ್ನ ಪ್ರಾಡಕ್ಟ್ ಹೆಂಗ್ರಿ?
ಇದು ಹೊರಗಿಂದ ಬರ್ತಾವ್ರಿ.
ಹಾಂ
ನಮ್ಮ ಕಡೆಯಿಂದ ಪ್ರಾಡಕ್ಟ್ ಮಾಡೋದಂತಂದ್ರೆ ಈ ಕಡೆ ಸಿದ್ಗಿರಿಯಿಂದ ಬರ್ತಾವ್ರಿ ಅವ. ಇಲ್ಲೇ ಆ ಮಠದಿಂದನೇ ಬರ್ತಾವ್ರಿ ಅವೆಲ್ಲ.
ಹಾಂ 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 ಹಾಂ, ಅಂದ್ರೆ ನಿಮ್ದ ಪ್ರಾಡಕ್ಟ್ ಇಲ್ಲಿ ಉತ್ಪತ್ತಿ ಆಗುತ್ತೆ, ಮಾರುಕ ಗ್ರಾಹಕರಿಗೆ ನೀವೇ ಇದನ್ನು ಮಾರ್ತೀರಿ.
ಹಾಂ, ನಾವ ಸಪ್ಲೈ ಮಾಡ್ತೇವ್ರಿ, ನಾವು ಇಲ್ಲೇ ಮಾರ್ತೇವ್ರಿ.
ಹಾಂ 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 ಹಾಂ, ಓಕೆ. ಇವು ರೀ
ಇವೆಲ್ಲ ಮಿರ್ಚಿ ಪೌಡ್ರ್ ರೀ.
ಮಿರ್ಚಿ ಪೌಡ್ರ್.
ಮಿರ್ಚಿ ಪೌಡ್ರು, ಕಾಂದ ಲಸುನ್ ಪೌ ಮಸಾಲ.
ಹಾಂ ಹಾಂ ಹಾಂ, ಓಕೆ. ಹ್ಮ್ ಇಲ್ಲಿ ಏನು ಫೇಮಸ್ ರೀ ಇತ್ಲಾಗ?
ಇತ್ಲ ಇದು ಕಾಂದಾ ಲಸುನ್ ಮಸಾಲಾನ ಫೇಮಸ್.
ಹೌದನ್ರಿ?
ಹ್ಮ್.
ಹಾಂ, ಖಾರನೇ ತಿಂತಾರೆ ಇಲ್ಲಿ.
ಹಾ, ಇಲ್ಲಿ ಖಾರನ ತಿಂತಾರೆ.
ಉತ್ತರ ಕರ್ನಾಟಕಕ್ಕೆ ಹೆಚ್ಚು ಕಡಿಮೆ ಇದಕ್ಕೆ
ಹ್ಮ್.
ಇದು ಉಳ್ಳಾಗಡ್ಡಿ ಪೌಡ್ರ್
ಅದಕ್ಕೆ.
ಹಾ, ಉಳ್ಳಾಗಡ್ಡಿ ಅದು ಖಾರ ಪುಡಿ ಒಳಗ ಉಳ್ಳಾಗಡ್ಡಿ ಮಸಾಲ ಹಾಕಿ ಇದು ಮಾಡಿರ್ತಾರ.
ರೆಡಿ ಮಾಡೋದು.
ಹಾ, ರೆಡಿ ಮಾಡಿರ್ತಾರ.
ಹಂಗೆ ಇದನ್ನು ಹೆಂಗೆ ಯೂಸ್ ಮಾಡೋದು? ಯೂಸ್ ಮಾಡೋದು ಹೆಂಗೆ?
ಅಡ್ಗಿಗೆ ಹಾಕುದ್ರಿ, ರೊಟ್ಟಿಗೆ ಹಚ್ಕೊಂಡ್ ತಿಂತಾರ್ರಿ, ಆಮೇಲೆ ಅಡ್ಗಿಗೂ ಹಾಕ್ಬೋದ್ರಿ.
ಹ್ಮ್ ಹೌದಾ?
ಹಾಗೆ ರೈಸ್ಗೆ ಹಾಕ್ಕೊಂಡು ತಿನ್ಬೋದಾ?
ಏ ಬೆಳ್ಳುಳ್ಳಿ ಖಾರ ರೊಟ್ಟಿಯಾಗ ತಿನ್ಬೋದು, ಚಪಾತಿ ತಿನ್ಬೋದು, ಅದ್ರಾಗ ಏನೈತಿ?
ಹಾ, ಹಂಗ ಬೆಳ್ಳುಳ್ಳಿ ಹಾ.
ಅಲ್ಲ, ಇದು ಇದು ಮೇಲೆ ಉಳ್ಳಾಗಡ್ಡಿ ಚಿತ್ರ ಹಾಕ್ಯಾರ, ಇವೆಲ್ಲ ಇದ್ರಾಗ ಮಿಕ್ಸ್ ಐತಿ.
ಅಂದ್ರೆ ಖಾರ ಪುಡಿಗೆ ರೀ ಇದೆಲ್ಲ ಮಿಕ್ಸ್ ಮಸಾಲ ಮಾಡಿ ಅದಕ್ಕೆ ಹಾಕಿರ್ತಾರೆ.
ಉಳ್ಳಾಗಡ್ಡಿದು ಇರ್ತೈತೆ ಅದ್ರಾಗ.
ಹಾ, ಉಳ್ಳಾಗಡ್ಡಿನೂ ಇರ್ತೈತ್ರಿ ಅದ್ರಾಗ.
ಹ್ಮ್ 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 ಬ್ಯಾಗ್ ಭಾರಿ ಅದಾವಲ್ಲ.
ನೋಡೋಣ, ಹೋಗುವ ಒಂದು ತೊಗೊಳೋಣ. ಟ್ರೈ ಮಾಡಿ.
ಹಾಂ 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 ಇವು ಜಮ್ಖಾನೆ ಹೆಂಗ್ರಿ ಇವು?
ಹಾ, ಬ್ಯಾಗ್ ಅದಾವ್ರಿ. ಆಮೇಲೆ
ಬಾ ಸಿಗುದೇ ಇಲ್ಲ ಎಲ್ಲ ಕಡೆ ಇವು.
ಇವು ಹದಿಮೂರು ನೂರ ಚಿಲ್ಲರ್ ಐತ್ರಿ.
ಹಾಂ, ಸೈಜ್ ಏನ್ರಿ?
ಸೈಜು ಗೊತ್ತಿಲ್ಲ ರೀ.
ಎರಡೂವರೆ ಆರು
ಹಾ, ಎರಡು ರೀ.
ಹಾಂ ಹಾಂ ಹೌದನ್ರಿ? ಹಾಂ ಹಾಂ ಬರ್ರಿ.
ನೂರ
ಹೋ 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 ಇವೆಲ್ಲ
ಮತ್ತು
ಸ್ವದೇಶಿ
ಮಡಿಕೆ ಕುಡಿಕೆ
ಹಾ, ಮಡಿಕೆ, ದೀಪ, ಚಹಾ ಕುಡಿಯಾಕ ಕಪ್ಪು.
ಸ್ವದೇಶಿ ಮಡಿಕೆ.
ಚಾ ಕುಡಿಯೋ ಕಪ್.
ಹಾ ರೀ.
ಹಾಂ,
ಆಮೇಲೆ ದೇವ್ರ ಮುಂದೆ ಗಂಟಿ, ಈಗ ನಾವೆಲ್ಲ ಪಿತ್ತಳದ್ದು ಎಲ್ಲ ಇದು ಮಾಡ್ತೇವೆ ಇದು.
ಅಲ್ಲ ಇವು ಗಂಟಿ.
ಹ್ಮ್, ಬರ್ತೈತಿ, ಸೌಂಡ್ ಬರ್ತೈತ್ರಿ.
ಹೌದು, ಎದಕ್ಕೆ ಶೋಗ ಅನ್ರಿ ಇವು?
ಶೋ ಅಲ್ರಿ, ನಾವು ದೇವ್ರ ಮುಂದೆನೂ ಇದನ್ನ ಮಾಡ್ಬೋದ್ರಿ.
ಹಾಂ
ಪೂಜೆ ಮಾಡುವಾಗ ಹೆಂಗ ಪಿತ್ತಳದ್ದು ಇದು ಮಾಡ್ತೇವಲ್ರಿ, ಅದನ್ನ ಇದನ್ನ ಯೂಸ್ ಮಾಡ್ಬೋದ್ರಿ.
ಹಾಂ
ಸೌಂಡ್ ಆಕತ್ತಲ್ರಿ, ಸಾಕಲ್ರಿ ಸೌಂಡ್ ಮನ್ಯಾಗ.
ಏ ಭಾರಿ ಆತಲ್ಲ.
ಹ್ಮ್.
ಅಲ್ಲ, ಇದಕ್ಕಿಂತ ಸೌಂಡ್ ಮನ್ಯಾಗ ಬೇರೆ ಇರ್ತಾವ, ಅದ್ರ ಮಧ್ಯೆ ಇದು ಕೇಳಿಸ್ಬೇಕಲ್ಲ.
ಕೇಳ್ಸತ್ ಕೇಳ್ಸತ್ರಿ, ದೇವ್ರ ಕೇಳ್ಸಿರ್ ಸಾಕಲ್ರಿ.
ದೇವ್ರಿಗೆ ಕೇಳಿಸಿದ್ ಸಾಕೆ, ಭಾರಿ ಇದ್ರ.
ಹ್ಮ್.
ಹಾ, ಇದು ನೋಡ್ರಪ್ಪ, ತತ್ರಾಣಿಗಿತ್ತು. ಈಗ ಈ ತತ್ರಾಣಿಗೆ ಮತ್ತೊಂದು ಇದು ಬಂದೈತಿ ಈಗ. ಸೇಮ್ ಹೌದಲ್ರಿ, ತತ್ರಾಣಿಗಿದ್ವಲ್ಲ
ಹಾ, ಮತ್ತ ನಳ ಅದು ಮತ್ತೆ ಕೈ ಹಾಕಿ ಇದನ್ನ ಗಲೀಜ್ ಆಕತ್ತಂತೆ, ಅದಕ್ಕೆ ಮತ್ತೆ ನಳ ಮಾಡ್ಯಾರ್ರಿ.
ನಳ ಮಾಡ್ಯಾರ ಈಗ, ಭಾರಿ ಆಗ್ತದೆ.
ಹಾ.
ಹಾ, ಇವು ಎಲ್ಲ ಬಂದ ಏನಿದು ಮ್ಯಾಜಿಕ್ ದೀಪ ಹೆಂಗ್ರಿ ಇದು?
ಇದು ಮ್ಯಾಜಿಕ್ ದೀಪ ಅಂತ್ರಿ ಇದ. ಮ್ಯಾಜಿಕ್ ದೀಪ. ಹ್ಮ್, ಪಣತಿ.
ಹಾ
ಈ ಕಡೆ ಇಲ್ಲೇ ನೀ ಎಣ್ಣೆ ಹಾಕೋದ್ರಿ, ಇಲ್ಲಿ ಎಣ್ಣೆ ಹಾಕಿ ಇಲ್ಲೇ ಬತ್ತಿ ಹಾಕೋದು, ಯಾಕೆ ಇಲ್ಲೇ ದೀಪ ಹಚ್ಚೋದ್ರಿ ನಾವು.
ಹಾ ಹಾ ಹ್ಞೂ ಭಾರಿ. ಹಾ ಬರೀ ಇದು ಎಣ್ಣೆ ಹಾಕೋದು.
ಹಾ, ಎಣ್ಣೆ ಹಾಕೋದ್ರಿ.
ಹಾಂ ಅಲ್ಲ, ಈಗ ನೀರಿನ ಸತ್ಯ ಬಂದವ, ಅದಕ್ಕೆ ಕೇಳಿದೆ.
ನೀರು ಹಾಕ್ಬೋದ್ರಿ, ಎಣ್ಣೆನೂ ಹಾಕ್ಬೋದು.
ನೀರು ಹಾಕಿದ್ರೆ ಉರಿತೈತೆ.
ಹಾ, ಉರಿತೈತ್ರಿ.
ಹಾಂ, ನೀರನ್ನು ಹಾಕ್ಬೋದು, ಎಣ್ಣೆನೂ ಹಾಕ್ಬೋದು.
ಹ್ಮ್, ಎಣ್ಣೆನೂ ಹಾಕ್ಬೋದು.
ಹಾಂ, ಬರೀ ಆತಲ್ಲ. ಹಾಂ ಓಕೆ.
ಮತ್ತ್ ಇದ್ರಾಗೆಲ್ಲ ಅಡ್ಗಿ ಮಾಡ್ಬೋದ್ರಿ.
ಅಂದ್ರೆ ಇವು ಎಲ್ಲಿ ತಯಾರಾಕ್ಕವ್ರಿ?
ಇವ ಇವು ಕರ್ನಾಟಕದಿಂದ ಬರ್ತಾವ್ರಿ. ಮತ್ತ್ ನಮ್ಮ ಮಠದಾಗ ಒಬ್ರು ಮಾಡೋರ್ ಅದಾರ್ರಿ ಇಲ್ಲಿ.
ಓ, ಇಲ್ಲೇ ತಯಾರಾಕ್ಕವ್ ಇವು.
ಹಾ, ಇಲ್ಲೇ ತಯಾರಾಕ್ಕವ್ರಿ,
ಹಾಂ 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 ಓ, ಇಲ್ಲೇ ತಯಾರಾಗಿ ಇಲ್ಲೇ ಮಾರಾಟ ಆಗತ್ತೆ.
ಇಲ್ಲೇ ಮಾರಾಟ ರೀ.
ಜಾಸ್ತಿ ತೊಗೊಂತಾರನ್ರಿ ಈಗ?
ಏ ಜಾ ಭಾಳ ಜನ ತಗೋತಾರ್ರಿ.
ಇವೊಂಥರ ಫ್ಯಾಷನ್ ಆಗ್ಯಾವ ಈಗ.
ಫ್ಯಾಷನ್ ಅನ್ನೋಕ್ಕಿಂತ ಆರೋಗ್ಯ ಕಡೆ ಎಲ್ಲ ಜನ ಹೊಂಟಾರ್ರಿ ಈಗ, ಆರೋಗ್ಯ ಚಂದ ಇಟ್ಕೋಬೇಕಂತ.
ಹಾಂ,
ಅದಕ್ಕೆ ಜನ ಭಾಳ ಜನ ತಗೋತಾರ್ರಿ ಅವ್ನ.
ಅಂದ್ರೆ ಈಗ ನಾರ್ಮಲ್ ನಾವು ಪಾ ಸ್ಟೀಲ್ ಪಾತ್ರೆ ಮಾಡೋದಕ್ಕೆ ಇದಕ್ಕೆ ಏನು?
ಅಂದ್ರೆ ಇದ್ರಾಗ ಮಾಡೋದ್ರಿಂದ ಮೊಣ್ಕಾಲ್ ನೋವು ಅದು ಬರಂಗಿಲ್ರಿ. ಇದ್ರಾಗೆ ಊಟ ಮಾಡಿದ್ರ, ಇದ್ರಾಗ ಮಾಡಿ ಅಡ್ಗೆ ಮಾಡಿ ಊಟ ಮಾಡಿದ್ರೆ ಮೊಣ್ಕಾಲ್ ನೋವು ಅದು ಬರಂಗಿಲ್ರಿ. ಸೈಡ್ ಎಫೆಕ್ಟ್ ಏನೂ ಇಲ್ಲ.
ಹಾಂ ಹಾಂ
ಅದು ಇದು ಅಲ್ಯೂಮಿನಿ ಪಾತ್ರೆ ಒಳಗೆಲ್ಲ ಸೈಡ್ ಎಫೆಕ್ಟ್ ಐತಿ ಈಗ ಅಂತೆಲ್ಲ ತೋರ್ಸಾತಾರ್ರಿ.
ಹ್ಞೂ ಇವು ಗ್ಯಾಸ್ ಒಲೆ
ಇದ್ರಾಗ ಏನ್ ಹಂಗಿಲ್ಲ. ಹ್ಮ್, ಗ್ಯಾಸನು ಇಡ್ಬೋದಲ್ಲ, ಗ್ಯಾಸ್ ಮೇಲೆ ಇಡ್ಬೋದ್ರಿ.
ಹೌದಾ?
ಹ್ಮ್, ಏನೂ ಆಗಂಗಿಲ್ರಿ.
ಏನೋ ಹಂಗಿಲ್ಲ.
ಒಂದಿನ ನೀರಾಗ ಇಡ್ಬೇಕ್ರಿ ರಾತ್ರಿ, ಬೆಳಿಗ್ಗೆ ತೆಗೆದು ಅಡಿಗೆ ಮಾಡ್ಬೋದು.
ಹಾ. ಒಂದಿನ ನೀರಾಗ ಇಡ್ಬೇಕು.
ಹಾ, ಒಂದಿನ ನೀರಾಗ ಅಂದ್ರೆ ಏಕ್ದಮ್ ನಾವು ಹೋಗಿಟ್ವಿ ಅಂದ್ರೆ ಸಿಳುವುದು ಇದ ಇರ್ತೈತ್ರಿ.
ಯಾಕೆ ನೀರಾಗ ಇಡ್ಬೇಕ್ರಿ ಅವನ್ನ? ಹಾ ಹಾ ಹಾ
ಅದಕ್ಕೆ ನೀರಾಗ ಇಟ್ಟು ಅದು ಗಟ್ಟಿ ಇದಾಕತ್ರಿ, ಆಮೇಲೆ ಅಡಿಗೆ ಮಾಡ್ಬೋದು.
ಓ ಮಸ್ತ್ ಆತಲ್ಲ. ಹಾ ಓಕೆ. ಓ ಕೊಲ್ಲಾಪುರ ಅಂದ್ರೆ ಕೊಲ್ಲಾಪುರ ಚಪ್ಪಲ್ಲ ಕೊಡ್ರಿ ಒಂದ್ ಜೊತೆ ಇಲ್ಲೇ.
ಕೊಲ್ಲಾಪುರಿ. ಹಾ ಹಾ, ಫೇಮಸ್ ರೀ, ಫೇಮಸ್ ರೀ.
ಹಾ ಫೇಮಸ್.
ಹ್ಮ್
ಹಾ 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 Pure leather.
ಪ್ಯೂರ್ ಲೆದರ್ ರೀ. ಹ್ಮ್
ಹಾ ಹೆಂಗ್ರಿ ಇವು?
ಇವು ಎರಡು ನೂರ ಎಂಬತ್ತರಿಂದ ಸ್ಟಾರ್ಟಿಂಗ್ ರೇಟ್ ಅದಾವ್ರಿ.
ಇದು ಇದು ಎಷ್ಟು ರೀ ಈಗ?
ಇದು ಎರಡು ನೂರ ಎಂಬತ್ತು.
ಎರಡ್ನೂರ ಎಂಬತ್ತು.
ಹ್ಮ್ ಏ ಬಾಳ್ಕಿ ಬರ್ತಾವ್ರಿ, ನೀರಾಗ ಅಷ್ಟೇ ಉಪಯೋಗ ಮಾಡಬಾರ್ದು.
ಬಾಳ್ಕಿನೂ ಬರ್ತಾವ ಮಸ್ತ್. ಇವು ಜರ್ಕ್ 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 ಅಂತವಲ್ಲ ಅವು ಜಿರ್ಕಿ ಚಪ್ಪಲ್
ಅವು ಜೆಂಟ್ಸ್ ಒಳಗೆ ಅದಾವ್ರಿ.
ಅದಾವನ ಇವು ಲೇಡೀಸ್ಗನ ಇವು?
ಹ್ಮ್ ಇವು ಲೇಡೀಸ್ ರೀ.
ಹಾಂ ಏ ಭಾರಿ ಮಸ್ತ್ ಐತಿ. ಹಾಂ ಎಲ್ಲ ಸೈಜ್ನಾಗೂ ಸಿಗ್ತಾವ.
ಹಾ, ಎಲ್ಲ ಸೈಜ್ನಾಗೂ ಸಿಗ್ತಾವ್ರಿ.
ಬಾಳ್ಕೆ ಅಂತೂ ಭಾಳ ವರ್ಷ ಬರ್ತಾವ.
ಹ್ಮ್
ಇವು ಇವು ಸೇಲ್ ಐತಿ.
ಏ ಐತ್ರಿ, ಸೇಲ್ ಆಕಾವ್ರಿ.
ಹಾಂ ಅಂದ್ರೆ ಈಗ ಒಂದು ಟ್ರಂಪ್ ಒಟ್ಟು ಕೊಲ್ಲಾರಕ್ಕೆ ಬ ಕೊಲ್ಲಾಪುರಕ್ಕೆ ಬಂದ್ರೆ ಚಪ್ಪಲ್ ತಗೊಂಡು ಹೋಗ್ಬೇಕು, ಹೌದಲ್ಲ?
ಎಲ್ಲ ಇಲ್ಲೇ ತೊಗೊಂಡು ಹೋಗ್ಬೋದು ರೀ. ಹಾಂ, ಎಲ್ಲ ಟೈಪು ಅಂಗಡಿ ಅದಾವು.
ಸೂಪರ್. ಹಾಂ ಇವು ಅವ ಜೆಂಟ್ಸ್ ಯಾವಂದ್ರಿ?
ಹ್ಞೂ ಜೆಂಟ್ಸ್ ಇವ್ರಿ.
ಹಾಂ ಓಕೆ. ಜಿರ್ಕಿ ಜಿರ್ಕಿ ಅಂದ್ನಲ್ಲ ಅವ ತೋರ್ಸ್ರಿ ಒಂದು ನೋಡು.
ಜೀರ್ಕಿಗೆ.
ಹಾಂ ಹಾಂ ಜಿರ್ಕಿ ಚಪ್ಪಲ್
ಹಾಂ
ಜರ್ಕ್ ಜರ್ಕ್ ಜರ್ಕ್.
ಹಾಂ,
ಹಾ ಬರ್ತ್ ನೋಡ್ರಿ.
ಬರ್ತದೆ ಸೌಂಡ್, ಹಾಕೊಂಡು ನೋಡ್ಬೋದು ರೀ.
ಏ ಬ್ಯಾಡ್ರಿಪ್ಪ, ಯಾರು ತಮ್ಮ ತಗೊಳಂಗೆ ಹಾಕೋಕ್ ಹೌದಲ್ರಿ?
ಹಾಂ, ಅಲ್ಲ ನಿಮ್ಗೆ ನೋಡ್ಬೇಕಂದ್ ಮತ್ತೊಂದು ತೊಗೊಂಡು ಅಂತ್ರಿ.
ಹ್ಮ್ ಹಾ ಹಂಗ ಕೊಡ್ರಿ ಹಂಗಾರೆ, ಇನ್ನೊಂದು ನೋಡೇ ಬಿಡೋಣ. ಹಾ ಕೊಡ್ರಿ.
ನೋಡಿ ತಡ್ರಿ.
ಹಾ ಹೇಳ್ಯಾರ ಬಂತ್ ನೋಡ್ರಪ್ಪ ಬಾರಿ. ಈಗ ನೀವು ಬರೀ ಸಿನಿಮಾದಾಗ ನೋಡಿರ್ತೀರಿ ಇವನ್ನ. ಫಸ್ಟ್ ಶಾಟ್ ಓಪನ್ ಆದ್ರೆ ಜಿರ್ಕ್ ಜಿರ್ಕ್ ಊರಿನ ಗೌಡ ಬರ್ತಾ ಇರ್ತಾನ. ಒಂದ್ಸಲ ಬತ್ತೀನಿ ನೋಡ್ರಿ ಇಲ್ಲಿ. ಹಾ ಏ ಇದನ್ನ ಹಾಕೊಂಡ್ರೆ ಒಂದ್ ಗತ್ತ ಬೇರೆ ಇರ್ತಪ್ಪ ಇದ. ಸೂಪರ್. ಏ ಭಾರಿ ಐತ್ರಿ ಇದ.
ಹ್ಮ್ ಚಲೋ ಐತ್ರಿ.
ಹಾ ಈ ಸೌಂಡ್ಗೆ ಘನ ಮಜಾ ಐತಿ ಇದ. ಹಾ ಹಾ ಹಿಂಗ ಹಾಕೊಳಕ್ ಕೊಡ್ತೀರನ?
ಕೊಟ್ಟಿರ್ತಾರೆ, ಮತ್ತೆ ಅವ್ರಿಗೆ ಸೈಜ್ ಗೊತ್ತಾಗ್ಬೇಕಲ್ರಿ.
ಹಾ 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 ಗತ್ತ ಈ ಚಪ್ಪಲ್ನಾಗ ಒಂದ್ ಗತ್ತೈತಿ ನೋಡ್ರಿ, ಈ ಸೌಂಡ್ನಾಗ ಒಂದ್ ಗತ್ತೈತಿ.
ಈ ಮಠದಾಗ ಒಂದ್ ಗೊತ್ತೈತ್ರಿ ಮೊದಲು.
ಬರಬ್ಬರಿ ಹೇಳಿದ್ರಿ.
ಅದ್ ಅದ್
ಹಾ
ಒಡದಾಗ ಒಂದು ಗೊತ್ತೈತಿ ಕರೆಕ್ಟ್.
ಅಲ್ಲ, ಈ ಖರೆ ನೀವು ಖರೆ ಮಾತು ಹೇಳಿದ್ರಿ. ನಾನು ಅಪ್ಪಗಳನ್ನ ಬೆಳಗ್ಗೆಯಿಂದ ಮಾತಾಡ್ಸ್ತಿದ್ದೆ.
ಹಾ ಹ್ಞೂ
ಏನ್ ಅನ್ಸುತ್ತೆ ನಿಮ್ಗೆ ಅವ್ರ ಬಗ್ಗೆ?
ಭಾಳ ಹೆಮ್ಮೆ ಅನ್ನಿಸ್ತತ್ರಿ.
ಹ್ಮ್
ಅವ್ರು ನೋಡಿದ್ರೆ ನಮಗ ದೇ ನಿಜವಾಗ್ಲೂ ದೇವ್ರ ನೋಡೇವಿ ಅಂತ ಅನ್ನಿಸ್ತತಿ.
ಹ್ಮ್
ದೇವ್ರ ನಾವ್ ಇಲ್ಲೇ ಕಾಣತೇವಿ ಅಂತ ಹೇಳಿ.
ಹ್ಮ್.
ಅವ್ರು ನೋಡ್ರಿ ಏನೋ ಒಂಥರ ಸಮಾಧಾನ.
ಹೌದಾ?
ಹ್ಮ್.
ಬಂದಾಗೆಲ್ಲ ನಿಮ್ಮ ಜೊತೆ ಮಾತಾಡ್ಸ್ತಾರ, ಇಂಟ್ರಾಕ್ಷನ್ ಇರುತ್ತಾ ಏನು ಕೇಳ್ತಾರೆಲ್ಲ?
ಹಾ, ಮಾತಾಡ್ಸ್ತಾರೆ, ಎಲ್ಲಾರನು ಮಾತಾಡ್ಸ್ತಾರ್ರಿ ಬಂದಾಗ. ಹ್ಮ್.
ಹಾ, ಎಲ್ಲ ಹಂಚ್ಕೋಬೋದು.
ಒಮ್ಮೆ ಹಾ.
ಹಾ, ನಾನು ಭಾಳ ಸ್ವಾಮಿಗಳು ನೋಡೀನಿ, ಲಘುನು ಸಿಗೋದೇ ಇಲ್ಲ ಕೈಗೆ ಅವರು.
ಹ್ಮ್ ಹ್ಮ್. ಹೌದ್ ಹೌದ್ರಿ.
ಇವ್ರು ಯಾರು ಬಂದ್ರು ನಾನು ನೋಡ್ತಿದ್ದೀರ ಇಲ್ಲಿ, ಎಲ್ಲರೂ ಬಂದವ್ರು ಕಷ್ಟ ಸುಖ ಮಾತಾಡ್ತಾರ, ಕೇಳ್ತಾರ, ಎಲ್ಲ ಹಂಚ್ಕೊಂತಾರ, ಆ ಥರದ್ದೆಲ್ಲ ನೋಡಿದೆ ನಾನು.
ಹ್ಮ್ ಹ್ಮ್. ಹ್ಮ್.
ಹಾ
ಚಲೋ ಅದಾರ ಅಜ್ಜಾರು ಎಲ್ಲಾರಿಗೂ.
ಹಾ,
ಒಟ್ಟ ಹೆಣ್ಮಕ್ಳು ಖಾಲಿ ಕುಂಡ್ರಬಾರ್ದು. ಯಾರು ಹೋಗಿ ಏನ್ ಕೆಲಸ ಕೇಳಿದ್ರು ಬರ್ರಿ ನಮ್ಗ ನಮ್ಮ ಮಠದಾಗ ಮಾಡ್ರಿ ಅಂತ.
ಹೌದಾ? ಹೌದ್ರಪ್ಪ, ಪುಣ್ಯ ಮಾಡ್ರಿ ನೀವೆಲ್ಲ
ಹೌದು, ಭಾಳ ಪುಣ್ಯ ಮಾಡ್ಯಾರ. ದಿನಾ ದೇವ್ರ ನೋಡ್ತೇವ ಅಂತಂದ್ರ ದೊಡ್ಡ ಪುಣ್ಯನ ಅಲ್ರಿ ನಮ್ದು.
ಅಲ್ಲ? ಎಂತ ಮಾತು ಹೇಳ್ಬಿಟ್ರಿ ನೀವು.
ಹ್ಮ್ ಹ್ಮ್.
ಹಾ, ಅದು ನೋಡಿ, ನಮ್ಮ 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 ಕರ್ನಾಟಕದವ್ರದ್ದು ಒಂದು ಭಾಗ್ಯ, ಇಲ್ಲಿದ್ರು ಕೂಡ ದೊಡ್ಡ ಆರಾಧಕರು ಇವರು.
ಹ್ಮ್. ಹೌದ್ ಹೌದ್ರಿ.
ಅಷ್ಟೇ ಅಲ್ಲ, ಕೃಷಿ ತಗೊಳ್ರಿ, ಏನಾರ ತಗೊಳ್ರಿ ಎಲ್ಲ.
ಕೃಷಿ ಒಳಗ್ ಬಾಳ ಇದಾರ ಬಿಡ್ರಿ ಅಜ್ಜಾರ್.
ಹ್ಮ್, ಅಂದ್ರೆ ಇಲ್ಲಿ ಬಂದವ್ರು ಬರೀ ಮಠ ಅಷ್ಟೇ ಅಲ್ಲ, ಮತ್ತೆ ಉಳ್ದದ್ದನ್ನೆಲ್ಲ ತೋರ್ಸಕ್ ಪ್ರೇರೇಪಣೆ ಮಾಡ್ತೀರಿ, ನೋಡಿ ಹೋಗ್ತಾರ ಅವರು.
ಏ ನೋಡಿ ಹೋಗ್ತಾರ್ರಿ ಎಲ್ಲಾರು. ಇಲ್ಲಿ ಗಾರ್ಡನ್ ಐತ್ರಿ, ಮ್ಯೂಸಿಯಂ ಐತಿ, ಭೂತ್ ಬಂಗ್ಲಾ ಅಂತ ಐತಿ, ಆಮೇಲೆ ಗ್ಲಾಸಿಂದ ಅದು ಮಾಯಾಮಹಲ್ ಅಂತ ಐತಿ, ಗಾರ್ಡನ್ ಐತ್ರಿ ಒಂದ್, ಇನ್ನೊಂದಲ್ಲಿ ಪಾರ್ಕ್ ಎಲ್ಲಾ ನೋಡಿ ಹೋಗ್ತಾರ್ರಿ ಬಂದವ್ರು.
ಹಾ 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 ಹಾ, ಓಕೆ.
ಇಲ್ಲಿ ತನ ಬಂದೇವಿ, ಯಾವ್ದು ಬಿಟ್ಟು ಹೋಗ್ಬಾರ್ದು ಅಂತೇಳಿ ಕಡಿಕ್ ಒಂದು ವಸ್ತಿ ಮಾಡಿ ನೋಡಿ ಹೋಗ್ತಾರ.
ವಸ್ತಿ ಮಾಡಿ ನೋಡಕ್ಕಾರ ರೂಮಿಂದ ಎಲ್ಲ ಅನುಕೂಲ ಐತದಲ್ರಿ ಇಲ್ಲಿ?
ಹ್ಮ್, ನೋಡಿ ಹೋಗ್ತಾರ. ಹಾ, ಐತ್ರಿ ಐತಿ.
ರೂಮನ್ನು ಕೊಡ್ತಾರ. ಎಷ್ಟು ರೂಮ್ ಬಾಡಿಗೆ?
ರೂಮು ಕೊಡ್ತಾರ. ಇಲ್ಲೇ ಭಕ್ತಿ ನಿವಾಸ ಒಳಗ ಒಂದ್ ಸಾವಿರ ರೂಪಾಯಿ ಅಂತ ಐತ್ರಿ.
ಎಷ್ಟು?
ಒಂದ್ ಸಾವಿರ.
ಒಂದ್ ಸಾವಿರ. ಹಾ,
ಹಾ, ಆ ಕಡೆ ಇನ್ನೊಂದು ರೂಮ್ ಅಲ್ಲಿ ಬಿಲ್ಡಿಂಗ್ ಐತಿ, ಅಲ್ಲಿ ಐದ್ನೂರದು ಐತ್ರಿ.
ಐನೂರು ರೂಪಾಯಿ.
ಹ್ಮ್.
ಅಂದ್ರೆ ಒಂದ್ ಸಾವಿರ ಕೊಟ್ರೆ ಎಷ್ಟು ಜನ ಇರ್ಬೋದ್ರಿ ರೂಮ್ನಾಗ?
ಏ ಭಾಳ ಜನ ಇರ್ಬೋದ್ರಿ ಅಲ್ಲಿ, ರೂಮ್ ದೊಡ್ಡದೈತಿ.
ದೊಡ್ಡದು ಒಂದ್ ಎಂಟತ್ತು ಜನ ಬಂದ್ರು ಜಳಕ ಪಳಕ ಎಲ್ಲ.
ಹ್ಮ್, ದೊಡ್ಡದೈತಿ ರೂಮ್. ಹಾ, ಐತ್ರಿ. ಏನು ಎಲ್ಲ ಫೆಸಿಲಿಟಿ ಐತ್ರಿ.
ಹಾ, ಆಮೇಲೆ ಕ್ಯಾಂಟೀನ್ ಅಂತೂ.
ಕ್ಯಾಂಟೀನ್ ಇಲ್ಲೇ ಬಾಜು ಇಲ್ಲೇ ಇಲ್ಲೊಂದ್ ಐತ್ರಿ, ಮ್ಯಾಲ ಒಂದ್ ಐತಿ, ಎರಡ್ ಅದಾವ್ರಿ.
ಹಾ, ಎರಡದ ಒಂದು ಕ್ಯಾಂಟೀನ್. ಓ, ಮೂರು ಹೊತ್ತು ಊಟ ಸಿಗುತ್ತಾ? ರಾತ್ರಿನೂ ಸಿಗುತ್ತಾ?
ಅಂದ್ರೆ ಇಲ್ಲಿ ಪ್ರಸಾದ ಐತಲ್ರಿ ಮ್ಯಾಲ.
ಹಾ ಹಾ ಹಾ, ಪ್ರಸಾದನ ನಡೀತೈತಿ.
ಹ್ಮ್, ಪ್ರಸಾದ ನಡಿತೈತ್ರಿ, ಕ್ಯಾಂಟೀನು ಐತಿ ಇಲ್ಲಿ.
ಹಾ, ಬಂದವ್ರಿಗೇನು ಯಾವ್ದಕ್ಕೂ ತೊಂದರೆ ಇಲ್ಲ ಇಲ್ಲಿ.
ಏನು ತೊಂದ್ರೆ ಇಲ್ರಿ, ಭಯಾನು ಇಲ್ಲ.
ಹಾ
ಎಲ್ಲಾ ಸೆಕ್ಯೂರಿಟಿಗಳು ಅದಾರ್ರಿ ಭಾಳ ಜನ. ಅವರು ಎಲ್ಲಾರು ಏನೋ ಒಂದ್ ನಾವು ಕೇಳ್ತೇವೆ ಕೇಳಿದ್ರು ಅವ್ರು ಒಂದು ಇದನ್ನ ಕೊಡ್ತಾರೆ, ಪರಿಹಾರ ಕೊಡ್ತಾರೆ.
ಸರ್, ಹಾ, ಏ ಭಾಳ ಚಂದ ಐತಿ.
ಇಲ್ಲಿ ಹೋಗ್ರಿ ಅಲ್ಲಿ ಹೋಗ್ರಿ ಅಂತ ಎಲ್ಲ ಹೇಳ್ಕೊಡ್ತಾರೆ.
ಹೌದು, ನೋಡಿದೆ ನಾನು.
ಹ್ಮ್.
ನಿಮ್ದು ಅಲ್ಲಿಂದ ಶುರು ಆದ್ರೆ ಇಲ್ಲಿ ಮುಗೀತ.
ಹಾ ರೀ.
ಓಕೆ, ಈಗ
ಇದೆಲ್ಲ ಮಠದ ರೀ, ಆದ್ರ ಅಲ್ಲಿಯೂ ಅದಾರ್ರಿ ಜನ.
ಹಾ, ಸೆಕ್ಷನ್ ಬೇರೆ ಬೇರೆ ಮಾಡ್ರಿ, ನಿಮ್ದು ಇಷ್ಟ ಆಗುತ್ತಾ?
ಹಾ, ಸೆಕ್ಷನ್ ಬೇರೆ ಬೇರೆ ಮಾಡ್ಯಾರ. ಹಾ ರೀ.
ಎಷ್ಟು ಅವರ್ ಬೆಳಿಗ್ಗೆ ಎಷ್ಟು ಗಂಟೆ ಬರ್ತೀರಿ?
ಬೆಳಿಗ್ಗೆ ಒಂಬತ್ತುವರೆಯಿಂದ ಏಳು ಗಂಟೆ ತನಕ ರೀ.
ಏಳು ಗಂಟೆವರೆಗೆ.
ಹ್ಮ್.
ಏಳು ಗಂಟೆ ಆದಮೇಲೆ ಹೋಗ್ತೀರಿ.
ಕ್ಲೋಸ್ ಮಾಡ್ತಾರೆ.
ರಜಾ ಗಿಜಾ ಯಾವತ್ತು?
ಏನೋ ಅಕಸ್ಮಾತ್ ಕಸ್ಟಮರ್ ಇದ್ರ ಮತ್ತೆ ಒಂದ್ ಅರ್ಧ ತಾಸು ನಿಲ್ತೇವ್ರಿ.
ಅಂದರೆ ಮುಗಿ ಮಠ ಬಂದವ್ರಿಗೆ ಕೊಟ್ಟು ಹೋಗ್ತೀರಿ.
ಇದ್ರ. ಹಾ, ಏಳು. ಹಾ ರೀ.
ಹಾಂ ಹಾಂ, ಎಷ್ಟು ಜನ ನೋಡ್ಕೊಂತೀರಿ ಇದು ಇಷ್ಟು ಸೆಕ್ಷನ್?
ಇಲ್ಲಿ ಅಂದ್ರ ಗರ್ದಿ ಭಾಳ ಗರ್ದಿ ಇತ್ತು, ಮತ್ತ ಬೇರೆದವ್ರನ್ನ ತ ಹಾಕ್ತಾರ್ರಿ ಇಲ್ಲಿ.
ಹ್ಞೂ,
ಗರ್ದಿ ಇಲ್ಲ ಅಂತಂದ್ರ ಮೂರ್ ಜನ ಇರ್ತೇವ್ರಿ ಇಲ್ಲಿ.
ಮೂರು ಜನ ಇರ್ತೀರಿ.
ಹ್ಮ್.
ಓಕೆ.
ಹ್ಮ್.
ಹಾಂ, ರಜಾ ಗಿಜಾ ಯಾವತ್ತು?
ರಜಾ ವಾರಕ್ಕೊಮ್ಮೆ ಇರ್ತೈತ್ರಿ.
ಯಾವತ್ತು
ಪ್ರತಿಯೊಬ್ರು ಒಂದೊಂದ್ ದಿನ ತಗೋತೀವ್ರಿ.
ಅಂದ್ರೆ ಹಂಗ ಇದಕ್ಕೇನು ರಜಾ ಇಲ್ಲ ನಿಮ್ದಕ್ಕೆ ಮಾತ್ರ?
ನಮ್ದು ಗ್ರೂಪ್ ರಜಾ ಇಲ್ಲ ರೀ. ಹಾ.
ಹ್ಞೂ ಹ್ಞೂ ಹ್ಞೂ.
ಹಂಗೆ ನಮ್ಗೇನೋ ಒಂದು ಎಲ್ಲೋ ಕೆಲಸ ಐತಿ, ಎರಡು ದಿನ ಊರಿಗೆ ಹೋಗಿ ಬರ್ತೇವೆ ಅಂತಂದ್ರು ಕೊಡ್ತಾರೆ.
ಹೌದಾ?
ಹ್ಮ್ ಹಾ ಐತ್ರಿ.
ಓ, ಆ ಥರದ್ದು ಅನುಕೂಲ ಎಲ್ಲ ಐತಿ. ಹಾಂ ಹಾಂ ಹಾಂ. ನೀವು ಈ ಓದಿದ್ರಿ, ಒಂದೇನೋ ಕನ್ಸು ಇಟ್ಕೊಂಡು ಓದಿರ್ತೀವಿ ಎಲ್ಲರೂ, ಏನೋ ಒಂದು ನೌಕರಿ ಸಿಗುತ್ತಾ, ಏನೋ ಮಾಡ್ತಾ, ಆಮೇಲೆ ಡಿಗ್ರಿ ಮುಗಿಸಿರ್ತೀವಿ, ಕಷ್ಟಪಟ್ಟು ಮಾಡಿರ್ತೀವಿ ಅಲ್ವಾ, ಏನೇನೋ ಕನ್ಸು ಇಟ್ಕೊ ಇಟ್ಕೊಂಡು ಓದಿರ್ತೀರಿ.
ಹ್ಮ್ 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 ಹ್ಮ್
ನೀವೇನು ಅನ್ಕೊಂಡಿದ್ರಿ?
ನಾವೇನ್ ಅನ್ಕೊಂಡಿದಿಲ್ರಿ, ನಾವು ಊರಾಗಿರ್ಬೇಕಾದ್ರ ಮನಿ ಒಳಗನ ಇದ್ದೀವ್ರಿ.
ಹಾ
ಇಲ್ಲಿ ಬಂದ್ಮೇಲೆ ನಮ್ಗೆ ಅಪ್ಪಾರಿಂದ ಅಪ್ಪಾರ ಆಶೀರ್ವಾದದಿಂದ ನಮ್ಗೆ ಇಲ್ಲಿ ಬರೋದ ಕೆಲ್ಸಕ್ಕೆ ಬಂದ್ವಿ.
ಹಾ
ಆಮೇಲೆ ಸೇಫ್ಟಿ ಒಂದ್ ಐತ್ರಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೇ ನಾವು ಹೋಗಿ ಬರಾಕನು ಟೈಮಿಂಗ್ ಚಲೋ ಐತಿ.
ಹ್ಮ್
ಆಮೇಲೆ ನಮ್ಗೆ ಖುಷಿ ಆಕತ್ರಿ, ಮಠದಾಗ ನಾವು ಕೆಲಸ ಮಾಡ್ತೇವಿ. ಅದೊಂಥರ ಎರಡು ಟೈಪ್ ಆತ್ರಿ, ಸೇವಾನು ಆತು, ಅಪ್ಪಾರ್ ನಾವು ದಿನ ಬೆಟ್ಟಕ್ಕೇವಿ.
ಹ್ಮ್ ಹಾ
ದಿನ ಆಗ್ಲಿಲ್ಲ ಅಂದ್ರೂ ಪೂರ್ಣಿಮಾಕ್ಕೊಮ್ಮೆರ ಬೆಟ್ಟಕ್ಕೇವ್ರಿ.
ಹೌದಾ?
ಹ್ಮ್ ವಿಶೇಷ ಪ ಪ್ರವಚನ, ಅಪ್ಪಾರ ಪ್ರವಚನ ಇರ್ತೈತ್ರಿ.
ಪೂರ್ಣಿಮಾ ವಿಶೇಷನ ಇಲ್ಲಿ?
ಅವ್ರು ಎಲ್ಲಿದ್ರು ಬಂದು ಇಲ್ಲಿ ಪ್ರವಚನ ಮಾಡ್ತಾರ್ರಿ, ಮಿಸ್ ಆಗಂಗಿಲ್ರಿ, ಇದ್ದೇ ಇರ್ತದೆ.
ಓ, ಅವತ್ತು ಮಿಸ್ಸೇ ಆಗಂಗಿಲ್ಲ, ಇಲ್ಲಿ ಇದ್ದೇ ಇರ್ತಾರೆ. ಯಾವಾಗ ನಡೆಯುತ್ತೆ ಪ್ರವಚನ ಅದು?
ಪ್ರತಿ ಹುಣ್ಣಿಮೆಗೂ ನಡಿತೈತ್ರಿ.
ಪ್ರತಿ ಹುಣ್ಣಿಮೆ, ತಿಂಗಳ ಪ್ರತಿ ಹುಣ್ಣಿಮೆ.
ಹಾ ಸಾಯಂಕಾಲ. ಹಾ ಹಾ ಸಾಯಂಕಾಲ.
ಗೆಳೆಯರೇ ನೋಡ್ರಿ, ಪ್ರತಿ ಹುಣ್ಣಿಮೆ ದಿವಸ ಅಪ್ಪರ್ ಇಲ್ಲೇ ಇರ್ತಾರ. ಆ, ಯಾವ ಎಷ್ಟೊತ್ತಿಗೆ ಆಗುತ್ತದ?
ಆ, ಸಾಯಂಕಾಲ ಏ ಏಳರಿಂದ ಸ್ಟಾರ್ಟ್ ಆಕತ್ರಿ, ಹತ್ತು ಹತ್ತು ಗಂಟೆ ಲಾಸ್ಟ್.
ಏಳರಿಂದ ಶುರುವಾಗಿ ಎಷ್ಟೊತ್ತರ ಮಟ್ಟ ನಡೀ? ಹತ್ತು ಗಂಟೆಗೆ ಮುಗಿತೈತಿ.
ಹ್ಮ್
ಅವಾಗ ಅಷ್ಟು ಜನ ಸೇರಿರ್ತಾರ.
ಎಲ್ಲ ಬ ಎಲ್ಲ ಕಡೆಯಿಂದ ಆಜು ಬಾಜು ಊರಿಂದ ಎಲ್ಲ ಬಂದಿರ್ತಾರ್ರಿ.
ಹ್ಮ್
ಬಂದ್ ಪ್ರವಚನ ಮುಗಿತನ ಸಬ್ದ ಕುಂತ ಆಮೇಲೆ ಪ್ರಸಾದ ತಗೊಂಡ್ ಹೋಗ್ತಾರ.
ಹೋಗ್ತಾರೆ.
ಹ್ಮ್
ಓಕೆ. ಹಾ ಹಾ ಹಾ. ದುಡಿಮೆ ಅನಿವಾರ್ಯ ಮತ್ತು ಮಾನಸಿಕವಾಗಿ ನೆಮ್ಮದಿ ಇರೋದಕ್ಕೋಸ್ಕರ.
ಹಾ ಹಾ ಏ ನೆಮ್ಮದಿ ಇರ್ತ. ಇಲ್ಲಿ ಬಂದ್ಮೇಲೆ ನಾವು ನಾಲ್ಕು ದಿನ ನಾಲ್ಕು ಮಂದಿ ಕೂಡ ಬೆರಿತೇವ್ರಿ.
ಹ್ಮ್
ಆಮೇಲೆ ಎಲ್ಲ ಅವರೆಲ್ಲ ನನ್ ಕೂಡಿದವ್ರೆಲ್ಲ ಭಾಳ ಚಲೋ ಅದಾರ, ಎಲ್ಲ ಮರಾಠಿ ಹೇಳ್ಕೊಡ್ತಾರ.
ಹ್ಮ್ ಹ್ಮ್ ಅಂದ್ರೆ ನಿಮಗೆ ಕನ್ನಡ ಬರ್ತಿತ್ತು, ಮರಾಠಿ ಬರ್ತಿರ್ಲಿಲ್ಲ.
ಇಲ್ಲ ರೀ, ಒಂಚೂರು ಬರ್ತಿದ್ದಿಲ್ಲ. ಹಿಂದಿ ಬರ್ತಿತ್ತು ಸ್ವಲ್ಪ ಸ್ವಲ್ಪ.
ಹಾ
ನಾನೇನು ಅರ್ಧ ಹಿಂದಿ ಮಾತಾಡಿದ್ರು ಅವ್ರು ಅರ್ಥ ಮಾಡ್ಕೋತಾರೆ ನಂದು.
<laughs> ಈಗ ಮರಾಠಿನೇ ಕಲಿಯಾಕತ್ತೀರನ?
ಹಾ, ಮರಾಠಿ ಕಲಿ ಅವ್ರ ಜೋಡಿ ಎಲ್ಲ ಮರಾಠಿ ಮಾತಾಡ್ತೇನೆ.
ಹಾ ಹಾ ಹಾ. ಹೌದಾ? ಹಾ.
ಒಟ್ನಲ್ಲಿ ನಾವ್ ಇಲ್ಲಿ ಕೆಲಸಗಾರ ಅಂತಿಲ್ಲ, ಒಂದು ಕುಟುಂಬದವ್ರು ಅಂತ ಅದೇವಿ.
ಹ್ಮ್ ಅಲ್ವಾ?
ಹ್ಮ್
ಹಾ. ಏನ್ ನಿಮ್ಮನ್ನು ಮಾತಾಡ್ಸಿದಾಗ ಹಂಗೆ ಅನಿಸ್ತೀರಿ, ಭಾಳ ಚಂದ ಮಾತಾಡ್ತೀರಿ, ಭಾಳ ಖುಷಿ ಆಯ್ತು maharashtraದಲ್ಲಿ ನಿಮ್ಮನ್ನು ಭೇಟಿಯಾಗಿದ್ದು.
ಹ್ಮ್ ಹಾ ನಮಗೂ ನಮಸ್ಕಾರ ನಮಸ್ಕಾರ ರೀ.
Thank you very much madam, thank you, thank you, ಖುಷಿ ಆಯ್ತು, thank you.
ಹ್ಮ್ thank you.
So ಇಷ್ಟನ್ನೆಲ್ಲ
ಇನ್ನು ನೀವೇನನ್ನವರು, ಈ ಸ್ವಾಮಿಗಳಿಗೆಲ್ಲ ಇವೆಲ್ಲ ಯಾಕೆ ಬೇಕು?
ಇಲ್ಲ, ನನಗೆ ಈಗ ಇದನ್ನೆಲ್ಲ ಕೇಳಿದ ಮೇಲೆ ಅನ್ಸುತ್ತೆ ಎಲ್ಲ ಸ್ವಾಮಿಗಳು ಇದನ್ನ ಮಾಡ್ಬೇಕು ಅಂತ. ಯಾಕಂದ್ರೆ ಯಾರ ಸ್ವಾಮಿಗಳು ಇವತ್ತು ನಮ್ಮಲ್ಲಿ ಆ ಪರಂಪರೆ ಇದೆಯಲ್ಲ ಬುದ್ಧಿ, ನೀವು ಹೇಳಿದ್ರೆ ಕೇಳ್ತಾರೆ ಅವರು.
ಹೌದು, ಕೇಳ್ತಾರೆ ಜನ, ಕೇಳ್ತಾರೆ.
ಒಂದು ಬ ಒಂದು ಗೌರವ ಇದೆ ಭಕ್
ಆಮೇಲೆ ನಾವು ಹೇಳೋದಾದ್ರೆ ಅದು ಪ್ರಾಕ್ಟಿಕಲ್ ಆಗೋದನ್ನ ಹೇಳಬೇಕು, ಪ್ರಾಕ್ಟಿಕಲ್ ಇಲ್ದಂಥ ಮಾತುಗಳನ್ನು ಮಾತಾಡಬಾರ್ದು.
ಹಾ
ನಾವು ಸಹಿತ ನಾವು ಹೇಳಿದ್ರೆ ಕೇಳ್ತಾರೆ ಅಂದ್ರೆ ಬರ್ಬರ್ತಾ ನಮ್ಮ ಮೇಲೆ ವಿಶ್ವಾಸನೂ ಕಡಿಮೆ ಆಗುತ್ತೆ ಬರೀ ಮಾತಾಡಿದ್ರೆ.
ಹಾ ಹಾ
ಒಂದು ವೇಳೆ ಅದು ಪ್ರಾಯೋಗಿಕವಾಗಿ ಇರಲಿಲ್ಲ ಅಂದ್ರೆ ನಮ್ಮ ಮಾತು ಆ ಸ್ವಾಮಿಗಳು ಮಾತಾಡ್ತಾರೆ, ನಡೀತೈತೆ, ಈ ಕಡೆ ಕೇಳಿ ಈ ಕಡೆ ಬಿಟ್ಟು ಹೋಗಿಬಿಡ್ತಾರೆ.
ಇಲ್ಲಿ ಯಂತ್ರ ಕಟ್ತಿ ಯಂತ್ರ ಕಟ್ತೀನಿ, ಮಂತ್ರ ಹೇಳ್ತೀನಿ, ಇನ್ನೇನೋ ಮಾಡ್ತೀನಿ, ಪವಾಡ ಮಾಡ್ತೀನಿ.
ಹಾ, ಅವ್ ನಂತರ ಕೇಳೇ ಕೇಳ್ತಾರ.
ಹಾ
ಯಾಕಂದ್ರ ಭಯ ಹುಟ್ಟಿಸ್ಲಾರ್ದ ಭಕ್ತಿ ಹುಟ್ಟಂಗಿಲ್ಲಂತ.
ಹ್ಮ್
<laughs> ಭಯವಿಲ್ಲದೆ ಪ್ರೀತಿ ಹುಟ್ಟೋದಿಲ್ಲಂತ, ಅದಕ್ಕೆ ಬೆದರಿಕೆ ಹಾಕಿ ಪ್ರೀತಿ ಹುಟ್ಟಿಸೋದು.
ಹಾ. ಹಂಗಾಗಿ ಸೊ ಅದ್ಭುತ, ಇಷ್ಟೆಲ್ಲ ನಡೀತಾ ಇದೆ. ಮುಂದೆ ನಿಮ್ಮ ಪೀಳಿಗೆ ತಯಾರಾಗ್ತಾ ಇದೆಯಾ ಮುಂದಿನ ಪೀಠಾಧೀಶರು?
ಹಾ, ಆಗ್ಲೇಬೇಕು.
ಹ್ಮ್. ನೀವು ಎಷ್ಟನೇದವ್ರು ಬುದ್ಧಿ?
ನಾನು ಐವತ್ ನಲ್ವತ್ತೊಂಬತ್ತು.
ನಲ್ವತ್ತೊಂಬತ್ತನೇ, ಐವತ್ತನೇದವ್ರು ತಯಾರಾಗ್ತಿದ್ದಾರೆ, ಶಿಷ್ಯಂದ್ರು ಆಗ್ತಿದ್ದಾರೆ, ಜವಾಬ್ದಾರಿಗಳು ಹಂಚಿಕೆ ಆಗ್ತಿದೆ.
ಹ್ಮ್
ಓಕೆ. ಹ್ಮ್. ಇನ್ನು ಏನೇನು ಏನು ಏನೋ ಮಾಡ್ಬೇಕು, ಈ ಕನಸುಗಳು ಏನಾದ್ರು ಹಾಗೆ ಉಳಿದಿದೆಯಾ ಏನಾದ್ರು?
ಇನ್ನ ಭಾಳ ಇವೆ, ಇನ್ನ ಭಾಳ ಇದೆ.
ಇನ್ನೂ ಭಾಳ ಆಯ್ತು. ಹೆಂಗೆ ಎಲ್ಲಿಂದ ತಗೊಂಬರ್ತೀರಿ ಎನರ್ಜಿ ಹೆಂಗೆ?
ದೇಶ ತುಂಬ ತಿರುಗಾಡ್ತಾ ಇರ್ತೇನೆ ನಾನು ಯಾವಾಗಲೂ ಮುಕ್ತವಾಗಿ.
ಹಾಂ ಹಾಂ
ಏನೇ ಒಂದು ಯಾರಾದರೂ ಹೊಸದು ಮಾಡಿದ್ದಾರೆ ಎಲ್ಲ ಅಂತ ಗೊತ್ತಾದ್ರೆ ತಕ್ಷಣ ಹೋಗಿರ್ತೇನೆ ನಾನು,
ಹಾಂ
ಹೋಗಿ ನೋಡ್ಕೊಂಡು ಬರ್ತೇನೆ. ಬಂದ ಕೂಡಲೇ ತಕ್ಷಣ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಅಂತ ನಾನು ಪ್ರಯತ್ನ ಮಾಡ್ತೇನೆ. ಆಮೇಲೆ ಮಾಡೋಣ ಅಂದ್ರೆ ಅದು ಮುಂದೆ ಎಂದೂ ಆಗೋದಿಲ್ಲ.
ಆಗಲ್ಲ.
ಆಗಿಂದಾಗಲೇ ಬಂದ ಕೂಡಲೇ ಏನಾದರೂ ಮಾಡಿದ್ರೆ ಒಂದು ಹತ್ತು ಪರ್ಸೆಂಟ್ ಆದರೂ ಅದರಲ್ಲಿ ಏನಾದರೂ ಆಗುತ್ತೆ. ಆ ಹತ್ತು ಪರ್ಸೆಂಟನ್ನು ನೂರಕ್ಕೆ ತೊಗೊಂಡು ಹೋಗ್ಲಿಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ.
ಹ್ಮ್
ಇಲ್ಲ ಆಮೇಲೆ ನೋಡೋಣ ಅನ್ನೋ ಮುಗಿದು ಹೋಯ್ತು, ಎಂದೂ ಆಗೋದಿಲ್ಲ ಅದು.
ಹ್ಮ್ ಬಟ್ ಜವಾಬ್ದಾರಿ ಹೊತ್ಕೊಂಡ ದಿವಸದಿಂದ ಇವತ್ತಿಗೆ ಮತ್ತೆ ಹಿಂತಿರುಗಿ ನೋಡಿದಾಗ ಏನು ಅನ್ಸುತ್ತೆ ನಿಮ್ಗೆ?
ಏನು ನನಗೇನು ಅನ್ಸೋದಿಲ್ಲ, ಇದು ನಮ್ಮ ಕರ್ತವ್ಯ ಮಾಡ್ತಾ ಹೋಗ್ಬೇಕು ಅಂತ ಅನ್ಸುತ್ತೆ ಅಷ್ಟೇ.
ಹ್ಮ್
ಯಾಕಂದ್ರೆ ಯಾವುದೇ ಶ್ರೇಯಕ್ಕಾಗಿ ಮಾಡ್ಲಿಕ್ಕೆ ಹೊರಟವ್ರಲ್ಲ ನಾವು. ನನಗೆ ಈ ಡಾಕ್ಟರೇಟ್ ಕೊಡಬೇಕು ಅಥವಾ ಪದ್ಮಶ್ರೀ ಪದ್ಮಭೂಷಣ ಕೊಡಬೇಕು ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ನನಗೆ ಇವರು ಧಾರವಾಡ ಯೂನಿವರ್ಸಿಟಿಯವರು, ನಮ್ಮ ಗದಗಿನ ಗ್ರಾಮ ಪಂಚಾಯತಿ ಯೂನಿವರ್ಸಿಟಿಯವರು, ಬಾಗಲಕೋಟೆ ಯೂನಿವರ್ಸಿಟಿಯವರು ಮೂರು ಸಾರಿ ಇದು ಕೊಟ್ಟರು, ಕೊಡ್ತೀವಂತ ಈ ಗೌರವ ಡಾಕ್ಟ್ರೇಟ್.
ಹ್ಮ್ ಡಾಕ್ಟ್ರೇಟ್.
ನಾನು ತೊಗೊಂಡು ಏನು ಮಾಡೋದು ಅಂತ, ಎಲ್ಲ ಬೇಡ ಅಂತ ಇಲ್ಲಿ ಬಂದೀವಿ, ಅದನ್ನು ತಗೊಂಡು ಏನು ಮಾಡೋದು ಅಂತ.
ಹ್ಮ್
ಆಮೇಲೆ ನಮ್ಮ ಸರ್ಕಾರದವ್ರು ಇಲ್ಲಿ ಮಹಾರಾಷ್ಟ್ರದಲ್ಲಿ ಈ ಸಾರಿ ಪದ್ಮಶ್ರೀ ಅವಾರ್ಡ್ಗೆ ನಾವು ಶಿಫಾರಸ್ ಮಾಡ್ತೀವಿ, ಬಯೋಡೇಟಾ ಕಳಿಸ್ಬೇಕು ಅನ್ನೋ ಬೇಡ ಅಂತೇಳಿ ತಗೊಂಡು ಏನು ಮಾಡೋದೇನದು, ಏನು ನೆಕ್ಕೋದು ಅದನ್ನ ತಗೊಂಡು.
ಹ್ಮ್
ನಮಗ ನಮ್ಮ ಸನ್ಯಾಸಕ್ಕಿಂತಲೂ ಪವಿತ್ರವಾದಂಥದ್ದು ಶ್ರೇಷ್ಠವಾದಂಥದ್ದು ಮತ್ತೊಂದು ಯಾವುದೂ ಇಲ್ವೇ ಇಲ್ಲ. ಅದು ಬಿಟ್ಟು ಯುವಕರಿಂದ ಬೆನ್ನತ್ತಿದ್ರಿ ಅಂದ್ರೆ ನಾನೇನು ಏನಾದರೂ ಈ ಹೆಸರು ಗಳಿಸ್ಬೇಕು, ಪ್ರಶಸ್ತಿ ಪುರಸ್ಕಾರ ಪಡಿಬೇಕು ಅಂತ ಮಾಡೋ ಕೆಲಸ ಅಲ್ಲ.
ಹ್ಮ್
ಹೀಗಾಗಿ ಇದು ನಾವೇನು ಯಾರ ಮೇಲೆ ಉಪಕಾರನೂ ಮಾಡ್ತಾ ಇಲ್ಲ, ಏನೂ ಇಲ್ಲ. ಏನು ಮಾಡೋದೆಲ್ಲ ಸ್ವಾಂತ ಸುಖಾಯ.
ಹ್ಮ್
ನಮಗೆ ಇದರಿಂದ ಆನಂದ ಸಿಗುತ್ತೆ.
ಓಕೆ.
ಇಂಥ ಕೆಲಸಗಳನ್ನು ಮಾಡಿದರೆ ಆನಂದ ಸಿಗುತ್ತೆ, ಆದ್ರಿಂದ ಮಾಡೋದು. ಜನರ ಮುಖದ ಮೇಲೆ ನಗೆ ಇತ್ತು ಅಂತಂದ್ರೆ, ಒಬ್ಬ ಅಳು ಮನುಷ್ಯ ನಗ್ಲಿಕ್ಕೆ ಹತ್ತಿದ ಅಂದ್ರೆ ಅದಕ್ಕಿಂತಲೂ ದೊಡ್ಡ ಆನಂದ ಇನ್ನೇನಿದೆ?
ಹಾಂ.
ಅದಕ್ಕೆ ನಾವು ಮಾಡೋದು ಯಾವ ಸಮಾಜದ ಕಲ್ಯಾಣಕ್ಕಾಗಿ, ರಾಷ್ಟ್ರದ ಉನ್ನತಿಗಾಗಿ ಅಲ್ಲ, ನಮಗೆ ಸಮಾಧಾನ ಸಿಗುತ್ತೆ ಆ ಕೆಲಸ ಮಾಡಿದ್ರೆ, ಆದ್ರಿಂದ ಮಾಡೋದು.